ಅಮ್ಮ ಅಮ್ಮ, ಕಿರಣರ ಮನೆಗೆ ಆಟ ಆಡಕ್ ಹೋಗ್ತೀನಿ ಕಣಮ್ಮ.
ಯಾಕೋ ಸ್ಕೂಲ್ಗೆ ಹೋಗ್ಕಲ್ವೇನೋ ನೀನು? ಹಾ, ಈಟೊತ್ತಿಗೆ ಆಟಾಡಕ್ ಹೋಯ್ತೀನಿ ಅಂತಿದ್ಯಲ್ಲ.
ಯಾ, ಇನ್ನೂ ಗೊತ್ತಾಗಿಲ್ಲ ಕಣಮ್ಮ ಸ್ಕೂಲ್ಗೆ ಹೋಗ ಅಷ್ಟು. ಒಂದು 9 ಗಂಟೆ ತನಕ ಆಟ ಆಡ್ಕೊಂಡ್ ಬರ್ತೀನಿ ಕಣಮ್ಮ.
ಇದ್ಯಾಕ್ಲ ಪಾಪ ಈ ಊಟೊತ್ತಿಗೆ ಆಟಾಡಕ್ ಹೋಯ್ತೀನಿ ಅಂತೀಯ? ಹಾ, ಸ್ನಾನ ಗೀನ ಮಾಡ್ಕೊಂಡು ಈ ಸ್ಕೂಲ್ಗೆ ತಿಂಡಿ ಗಿಂಡಿ ತಿಂದು ಹೋಗೋದು ಬಿಟ್ಟು ಈಗ ಆಟಾಡಕ್ ಹೋಗ್ತಾನಂತೀವನು. ಓಹೋ, ಸ್ಕೂಲಿಂದ ಬಂದವನು ಆಟಾಡದೆಯ, ಎದ್ದನು ಆಟಾಡದೆಯ, ಇನ್ನೇನು ಕೆಲ್ಸ ಇಲ್ಲ ನಿನಗೆ.
ಯಾ ಅಜ್ಜಿ, ನೀನ್ ಸುಮ್ಮನೆ ಇರಜ್ಜಿ ನೀನು. ನಮ್ಮ ಅಮ್ಮನೇ ಕಳ್ಸಿದೆ, ನೀನೇ ಕಳ್ಸೋದ್ ಬೇಡ ಅಂತೇಳಿ ಏನನ್ನ ಹೇಳ್ತೀಯ ಕಣಜ್ಜಿ ನೀನು.
ಅಲ್ಕಂಡ್ಲ ಪಾಪ, ಆ ಹುಡುಗ್ರೇನು ಹಂಗೆ ಬರ್ತಾವೇನೋ ನಮ್ಮ ಅಂತಕ್ಕೆ? ಆ ಆಟಾಡಕ್ ಬಾ ಮಂಜ, ಆಟಾಡಕ್ ಬಾ ಮಂಜ ಅಂತ ಹಂಗೆ ಬರ್ತಾರೇನು? ನೀನ್ ಯಾಕೆ ಊಟೊತ್ತಿಗೆ ಹೋಗ ಅವ್ರ ಮಂತ ಆಟ ಆಡ್ತೀಯ? ನಡಿ ನಡಿ, ಸ್ಕೂಲ್ಗೆ ಹೋಗು. ಓಹೋ, ಆಟಾಡಕ್ ಹೋಗ್ತಾನ ಅಂತ ಆಟ ಆಡಿಕಿ. ನಿಮ್ ತಾತನ ಜೊತೆ ತೋಟ ಗೀಟಕ್ಕೆ ಹೋಗಿ ತೋಟ ಗೀಟ ನೋಡ್ಕೊಂಬಂದ್ರೆ ಬೇಡ ಅನ್ನೋದೇನು? ಆ ನಿಮ್ ತಾತ ಒಬ್ರೇ ಹೋಯ್ತಾರೆ, ಹೋಗ್ ತೋಟ ಗೀಟ ನೋಡೋಣ ಅನ್ನೋದಿಲ್ಲ ನಿನ್ಗೆ. ಬರೀ ಆಟ ಆಟ, ಇನ್ನೇನ್ ಚಿಕ್ಕ ಹುಡುಗನೇನೋ ನೀನು?
ಯಾವಾಗ ಅಜ್ಜಿ ಆಟೋದ್ಕೆ ಯಾರು ತೋಟಕ್ಕೆ ಹೋಗ್ತಾರೆ? ತಾತ ಏನೋ ಹೋಗುತ್ತೆ. ಹಾ, ಸುಮ್ನಿರೋದ್ ಬಿಟ್ಟು ಮನೆ ಹತ್ರ ಸಂದು ತೋಟ ತೋಟ ಅಂತ ಹೇಳಿ ಹೋಗುತ್ತೆ. ನಾನು ಹೋಗಲ್ಲ ಕಣಜ್ಜಿ ಆಟೋದ್ಕೆ, ನಂಗೆ ನಿದ್ದೆ ಬರ್ತಿರ್ತಾವ ಅವಾಗಿನ್ನೂ.
ತೋಟಕ್ ಮಾತ್ರ ಹೋಗಲ್ಲ ಅಂತೀಯ? ಆ ಎಳ್ನೀರೇನಾರವ ಕಿತ್ಕೊಡ್ತೀನಿ ಬಾರ್ಲ ಪಾಪ, ಕುಡ್ದು ಬರಿವೆ ಅಂತ ಅಂದ್ರೆ ಫಸ್ಟ್ ನಿಂತಿರ್ತೀಯ ಅಲ್ವಾ ನೀನು?
ನೀವಿಬ್ರು ಒಳ್ಳೆ ಆ ಕಡೆ ಈ ಕಡೆ ಕುತ್ಕೊಂಡ್ಬಿಟ್ಟು ಇಬ್ರು ಒಂದೊಂದ್ ಮಾತು ಅಂತೀರಾ ನೀವು. ಯಾವಾಗಿ ನಾನು ಎಲ್ಲೂ ಹೋಗಲ್ಲ ಅತ್ಲಾಗಿ.
ನೀನು ಹೋಗ್ಬಾರ್ದು ಅಂತಾನೆ ಕಣೋ ನಾವು ಮಾತಾಡ್ತಿರೋದು. ಹ್ಞೂ, ನೀನು ಹೋಗ್ಬಾರ್ದು, ನಡಿ ನಡಿ. ಆ ನೀರ್ ಕಾದವೆ, ಆ ಮೈ ತೊಳ್ಕೊಂಡು ಸ್ಕೂಲ್ಗೆ ಹೋಗ್ ನಡಿ ನೀನು.
ಅಮ್ಮ ಅಮ್ಮ, ಆ ಅಜ್ಜಿ ಊರಾಗೆ ಜಾತ್ರೆ ಅಂತ ಹೇಳ್ತಿದ್ದಲ್ಲ, ಯಾವಾಗಮ್ಮ ಜಾತ್ರೆ?
ಶನಿವಾರ ಭಾನುವಾರ ಕಣು. ಹ್ಞೂ, ಶನಿವಾರ ಭಾನುವಾರ ಮಾಡ್ತಾರೆ. ಹೆಂಗು ನಿಂಗು ಸ್ಕೂಲಿಗೆ ರಜೆ ಇರುತ್ತೆ, ಹೋಗ್ ಬರಕ್ ಸರಿ ಆಗುತ್ತಾಗ.
ಮತ್ತೆ ಮಾಮ ಹೇಳಕ್ಕೆ ಬಂದಿಲ್ಲ, ಹೇಳಕ್ ಬರುತ್ತೆ ನಾಳೆ ನಾಡಿದ್ರಾಗೆ ಅಂತ ಮಾತಾಡ್ತಿದ್ದೆ ಫೋನಾಗೆ, ಹೇಳಕ್ಕೆ ಬಂದಿಲ್ವಲ್ಲಮ್ಮ?
ನಿಮ್ಮ ಮಾಮಂಗೆ ರಜೆ ಸಿಗ್ಬಾರ್ದೇನು? ಆ ಡ್ಯೂಟಿ ಹೋಗಿರುತ್ತೆ, ಅಲ್ಲಿಂದ ಬರಬಾರ್ದ? ರಜೆ ಸಿಕ್ತಾಗ ಬಂದ್ ಹೇಳೋಗುತ್ತೇನು?
ಅಮ್ಮ, ನಾನಿದ್ದಾಗ ಬರ್ಬೇಕು ಕಣಮ್ಮ. ತಿನ್ನಕ್ಕೆ ಏನೇನೋ ತಂದಿರುತ್ತೆ ತಿಂಡಿ ಎಲ್ಲನೂ, ಚೆನ್ನಾಗಿ ತಿನ್ಬೋದು. ನಾನು ಇಲ್ದಿದ್ದ ಟೈಮೇ ಬರುತ್ತಾ ಏನೋ ಮಾಮ.
ಅಲ್ಲ ಕಣ ಪಾಪ, ನಿಮ್ಮ ಮಾಮ ತಿಂಡಿ ತಗೊಂಬಂದ್ಬಿಟ್ರೆ ಎಲ್ಲ ನಾವು ತಿನ್ಕೊಂಡ್ಬಿಡ್ತೀವೇನು? ನಿನ್ಗೂ ಹಸಿ ಇಟ್ಟಿರ್ತೀವಿ ಕಣಂತೆ. ಆ ಸ್ಕೂಲ್ಗೆ ಹೋಗಿ ಬರೋಗ್ ನೀನು. ಶನಿವಾರ ಭಾನುವಾರ ಹೆಂಗು ಜಾತ್ರೆ ಅಂತ ನಿಮ್ಮಮ್ಮ ಹೇಳ್ತೈತೆ, ಹೋಗುವಂತೆ.
ಅಜ್ಜಿ ಅಜ್ಜಿ, ನೀನ್ ಬರಲ್ವೇನಜ್ಜಿ ನಮ್ಮ ಅಜ್ಜಿ ಊರು ಜಾತ್ರೆಗೆ?
ನೋಡಂತಗಳು, ಹೋಗ್ ಬರೋಣಂತೆ. ಹಾ, ನೋಡಂತಾಗ ನಿಮ್ಮ ಮಾಮ ಬಂದು ಫಸ್ಟ್ ಹೇಳ್ಬಿಟ್ಟು ಹೋಗ್ಲಿ. ಇವತ್ತು ನಾಳೆನೋ ಬರ್ತಾರೇನೋ ಕಣತೆ. ಹಾ, ಅಣ್ಣಯ್ಯ ಫೋನ್ ಮಾಡ್ದಾಗ ಹಂಗ ಅಂತಿತ್ತು, ಹಾ ನಾಳೆಕೋ ನಾಡ್ದೋ ಬರ್ತೀನಿ ಕಣಮ್ಮ, ನಿಮ್ಮ ಅತ್ತೆ ನಿಮ್ಮ ಮಾವನ್ನೆಲ್ಲ ಕರ್ಕೊಂಡ್ ಬಂದ್ಬಿಟ್ಟು ಜಾತ್ರೆಗೆ ಅಂತ ಹೇಳಿ. ನೋಡಂತಗಳಮ್ಮ, ಹೋಗ್ ಬಂದ್ರಾಗುತ್ತೆ. ನೋಡಂತಾಗ ನಿಮ್ಮ ಮಾವ ಏನನ್ನುತ್ತೆ ಅಂತ. ಬನ್ನಿ, ಎಲ್ಲ ಹೋಗ್ ಬರೋಣ. ಹಾ, ಎಲ್ಲೂ ಹೋಗಲ್ಲ ಏನಿಲ್ಲ, ಎಲ್ಲ ಮಂತಾನೆ ಇರ್ತೀವಿ. ಎಲ್ಲ ಹೋಗಿ ಒಂದ್ ಎರಡ್ ದಿನ ಇದ್ ಬರೋಣ ಬನ್ನಿ. ನೋಡಂತಗಳಮ್ಮ, ಹೋದ್ರಾಗುತ್ ನೋಡಂತಾಗ. ನೋಡಗ್ಲ ಪಾಪ, ಯಾವ್ದೋ ಫೋನ್ ಬರ್ತಿರಂಗೈತೆ.
ಮಾಮ ಮಾಡೈತೆ, ಮಾತಾಡಮ್ಮ.
ಹಲೋ ಹಲೋ, ಹೇಳಣ್ಣಯ್ಯ. ಹ್ಞೂ, ಬರ್ತೀನಿ. ಹಾ, ನೀನು ಊರಿಗೆ ಬರಲ್ವೇ? ಯಾ, ಇಲ್ಲೇ ಕೂತಿದ್ದು ಮಂಜ, ನಾನು, ಅತ್ತೆ ಅಲ್ಲವಾ? ಹಾ, ಇಲ್ಲೇ ಕೂತಿದ್ದ ಕಣಣ್ಣಯ್ಯ. ಹಾ, ಅದಕ್ಕೆ ಏನ್ ಮಾಡ್ತಾವ್ರೆ? ಚೆನ್ನಾಗಿದಾರ ಅದಕ್ಕೆ?
ಮಾವಯ್ಯ ತೋಟಕ್ಕೆ ಹೋಗೈತಿ. ಹಾ, ಇನ್ನೇನ್ ತೋಟದಿಂದ ಬತ್ತದ ಕಣಣ್ಣಯ್ಯ. ಮಂಜ ಹೋಗ್ತಾನ ಸ್ಕೂಲಿಗೆ ಈಗ. ಹಾ, ಸಂಜೆ ಹೊತ್ತಿಗೆ ಬಂದ್ಬಿಡ್ತಾನೆ. ಎಷ್ಟು ಗಂಟೆಗೆ ಬರ್ತೀಯಣ್ಣಯ್ಯ? 1 ಗಂಟೆ ಹೊತ್ತಿಗೆ ಬರ್ತೀಯಾ? ಸರಿ ಸರಿ, ಹುಷಾರಾಗಿ ಬಾರಣ್ಣಯ್ಯ.
ಅಮ್ಮ ಅಮ್ಮ, ಏನಂತಮ್ಮ? ಆ ಮಂಜನ್ನ ಸ್ಕೂಲಿಗೆ ಕಳಿಸ್ಬೇಡ, ನಾನು ಬರ್ತಿದ್ದೀನಿ ಅಂತ ಹೇಳ್ತಾನಮ್ಮ ಮಾಮ.
ಪಾಪ ಹಂಗೆ ನಂದಿಲ್ ಕಣು. ಆ ಮಂಜ ಸ್ಕೂಲ್ಗೆ ಹೋಗಿರ್ಲಿ, ನಾ ಸಂಜೆ ಮ್ಯಾಗ ಬಂದು ಎಲ್ಲರಿಗೂ ಜಾತ್ರೆಗೆ ಹೇಳಿ ಬರ್ತೀನಿ ಅಂತ ಹೇಳಿ ಹೇಳ್ತು ಕಾಣಂತೆ. ನೀನ್ ನಡಿಯೋ, ನೀನ್ ಸ್ಕೂಲ್ಗೆ ಹೋಗು. ಹೋಗಮ್ಮ, ಒಂಚೂರು ಏನಾರ ಒಟ್ಟಿಗೆ ಮಾಡು, ಏನಾರ ಒಂಚೂರು ಒಟ್ಟಿಗೆ ಮಾಡೋಗತ್ಲಾಗ ಅವನಿಗೆ. ಒಂಚೂರು ಪುಳಿಯೋಗ್ರೆ ಹುಳಿ ಐತಿ. ಹಾ, ಅದಕ್ಕೆ ಒಂಚೂರು ಅನ್ನ ಮಾಡ್ಕೊಡ್ತೀನಿ ಅತ್ಲಾಗಿ. ಮಧ್ಯಾಹ್ನಕ್ಕೆ ಏನಾರ ಸಾರು ಮಾಡಿದ್ರೆ ಆಗುತ್ತೆ. ಅಣ್ಣಯ್ಯ ಬೇರೆ ಬತ್ತೈತೆ, ಸಾರು ಮಾಡಿದ್ರೆ ಆಗುತ್ತೆ.
ಯಾವಾಗಮ್ಮ ಪುಳಿಯೋಗರೆ ಯಾರು ತಿಂತಾರೆ? ಆ ಚಿತ್ರಾನ್ನನ ಚಪಾತಿನ ಮಾಡ್ಕೊಡ್ ನನಗೆ.
ಏ ಪಾಪ, ಒಂಚೂರು ಪುಳಿಯೋಗರೆ ಅನ್ನ ತಿನ್ಬಿಟ್ಟು ಹೋಗ ನೀನು. ನಿಮ್ಮ ಮಾವಯ್ಯ ಬತ್ತೈತೆ. ಒಂಚೂರು ಏನಾರ ಕೋಳಿನ ಏನಾರ ತರ್ಸಿರ ಆಗುತ್ತಂತೆ ನಿಮ್ ತಾತನ ಕೈಗೆ.
ಅಜ್ಜಿ ಕೋಳಿ ತರಿಸ್ತೇನ ಅಜ್ಜಿ ಇವತ್ತ?
ಹ್ಞೂ ಕಣ ಪಾಪ, ಇನ್ನ ನಿಮ್ಮ ಮಾವ ಪಾಪ ಮೈಸೂರಿಂದ ಜಾತ್ರೆಗೆ ಹೇಳಕ್ ಬತ್ತೈತೆ, ತರ್ಬಾರ್ದೇನೋ ಕೋಳಿಯ? ಒಂಚೂರು ಕೋಳಿ ತಂದ್ಬಿಟ್ಟು ಅನ್ನ ಸಾರು ಮಾಡೋಣಂತ ಹೋಗು. ಅನ್ನ ಸಾರು ಮುದ್ದೆ ಮಾಡಿ ಕಲ್ಸನ ನಿಮ್ಮ ಮಾವ, ಅಪ್ಪುಪ್ರು ಬತ್ತೈತೆ.
ಅಮ್ಮ ಅಮ್ಮ, ಅಜ್ಜಿ ಕೋಳಿ ತರಿಸ್ತೀನಿ ಅಂತ ಹೇಳ್ತೈತಲ್ಲ, ಬಿರಿಯಾನಿನೂ ಕಬಾಬು ಮಾಡಮ್ಮ.
ಸರಿ ಕಣೋ, ಮಾಡ್ಕೊಡ್ತೀನಿ ತಗ. ಹಾ, ಇವತ್ತು ಅನ್ನ ಸಾರು ಮುದ್ದೆ ಮಾಡ್ತೀನಿ. ಹಾ, ಇನ್ನೊಂದಿನ ತಗೊಂಬರುತ್ತಲ್ಲ ನಿಮ್ ತಾತ, ಅವಾಗ ಬಿರಿಯಾನಿನೂ ಕಬಾಬು ಮಾಡ್ಕೊಡ್ತೀನಿ ತಗೊಳು.
ಯಾ ಇವತ್ ಮಾಡಮ್ಮ, ನಂಗೆ ತಿನ್ನಂಗ ಆಗೈತೆ. ಆ ಮಾಡಮ್ಮ ಅಮ್ಮ ಅಮ್ಮ, ಪ್ಲೀಸ್ ಕಣಮ್ಮ, ಕಬಾಬ್ನು ಬಿರಿಯಾನಿನೂ ಮಾಡಮ್ಮ. ನಾನು ಏಟೊಂದ್ ದಿನ ಅದು ತಿಂದು. ಅಜ್ಜಿ ಅಜ್ಜಿ, ಹೇಳಜ್ಜಿ ಅಮ್ಮಂಗೆ ಕಬಾಬ್ನು ಬಿರಿಯಾನಿನೂ ಮಾಡು ಅಂತ ಹೇಳಜ್ಜಿ.
ಹೋಗ್ಲ ಪಾಪ, ಮಾಡ್ಕೊಡುತ್ತೆ. ಹಾ, ನೀನ್ ಸ್ಕೂಲ್ಗೆ ಹೋಗಿ ಬರೋಗು, ಅಟೋತಿಗೆ ಮಾಡಿಟ್ಟಿರುತ್ತೆ. ಅದೆಂಥದ ಕಬಾಬ್ನು ಬಿರಿಯಾನಿನೂ ಅಂತ ಮಾಡ್ಕೊಡ ಮಾತ್ಲಾಗಿ. ಯಾ, ಇನ್ನೊಂದಿನ ಮಾಡ್ಕೊಟ್ರಾಗು ತಗೊಳ್ಳಿ ಅತ್ತೆ ಅವನಿಗೆ. ಹಾ, ಇನ್ನೊಂದಿನ ಮಾಡ್ಕೊಡ್ತೀನಿ ತಗೊಳ್ಳಿ. ಈ ಕೋಳಿ ಸಾರ್ನುವೆ ಅನ್ನನುವೆ ಮುದ್ದೆನುವೆ ಒಂಚೂರು ಕಾಳು ಹುಳಿನೂ ಮಾಡ್ಬಿಡ್ತಾನೆ. ಹಾ, ಅಣ್ಣಯ್ಯ ಮೈಸೂರಾಗ ಬರೀ ಬಿರಿಯಾನಿ ಕಬಾಬ್ನೇ ತಿನ್ನುತ್ತಿ. ಆ ಮುದ್ದೆ ಗಿದ್ದೆ ಕೋಳಿ ಸಾರು ಉಣ್ಣಲ್ ಕಣತ್ತೆ ಅವರು. ಅದಕ್ಕೆ ಮುದ್ದೆ ಮಾಡೋಣ ಒಂಚೂರು ಇಲ್ಲಿ. ಇನ್ನೇನ್ ಮಾಡ್ತತ್ಲಾಗ ಒಂದ್ ಅರ್ಧ ಕೆಜಿ ಕಬಾಬಿಗೆ ತರಿಸ್ತೀನಿ, ಕಬಾಬ್ ಮಾಡ್ಕೊಡ ಮಾತ್ಲಾಗ ಅವನಿಗೆ. ಸರಿ ಕಣತ್ತೆ, ಆತು, ಕಬಾಬ್ ಮಾಡ್ಕೊಡ್ತೀನಿ ಬಿಡಿ ಅತ್ಲಾಗಿ. ಸರಿ ಅನ್ಲ ಪಾಪ, ಹೇಳಿದ್ ನಾನು, ಮಾಡ್ಕೊಡುತ್ತಂತ ಹೋಗೋ ಸ್ಕೂಲಿಗೆ ನೀನು.
ಸರಿ ಕಣಜ್ಜಿ, ಆಯ್ತು. ಆ ಬಿಸಿ ಬಿಸಿ ಕಬಾಬ್ನುವೆ ಅದ್ರ ಮೇಲೆ ನಿಂಬೆ ಇಟ್ಕೊಂಡ್ಬಿಟ್ಟು ತಿಂತಿದ್ರೆ ಭಾರಿ ಚೆನ್ನಾಗಿರುತ್ತೆ ಕಣಜ್ಜಿ. ಅಮ್ಮ ಅಮ್ಮ, ಒಂಚೂರ ಕಬಾಬ್ ಜೊತೆಗೆ ಆ ಗೊಡ್ಗಾರ ಮಾಡ್ತಾರಲ್ಲಮ್ಮ, ಆತ ಗೊಡ್ಗಾರನು ಮಾಡಿ ಇಟ್ಟಿರಮ್ಮ ನಾನು ಬರವತ್ತಿಗೆ. ಆ ಕಬಾಬ್ನುವೆ ಗೊಡ್ಗಾರನುವೆ ಅದಕ್ಕೊಂಚೂರು ನಿಂಬೆ ಹಿಂಡ್ಕೊಂಡ್ಬಿಟ್ಟು ತಿಂತಿದ್ರೆ ಹಾ ಇನ್ನು ತಿನ್ನೋಣ ತಿನ್ನೋಣ ಅನಿಸ್ತಿರ್ತದ ಕಣಮ್ಮ, ಚೆನ್ನಾಗಿರುತ್ತೆ. ಒಂಚೂರು ಗೊಡ್ಗಾರನು ಅರ್ದಿಟ್ಟಿರಮ್ಮ.
ಅಲ್ ಕಣ ಪಾಪ, ಇಂಥ ರುಚಿ ಎಲ್ಲ ಯಾವಾಗ ನೋಡಿದ್ದೋ ನೀನು? ನಾನು ಯಾವತ್ತೂ ಮಾಡ್ಕೊಟ್ಟೆ ಅಲ್ವಲ್ಲ ನಿನ್ಗೆ.
ನಾನು ತಾತನ ಅವತ್ತು ಕೇರ್ಪೇಟೆಗೆ ಹೋಗಿತ್ತಿಲ್ವೇನಮ್ಮ? ಅವತ್ತು ತಾತ ಕೊಡಿಸ್ತೆ ಕಣಮ್ಮ, ಚಿಕನ್ ಬಿರಿಯಾನಿ, ಚಿಕನ್ ಕಬಾಬು, ಅದಕ್ಕಂತೂ ಮೊಸರುದು ಏನೇನೋ ಸೌತೆಕಾಯಿ ಎಲ್ಲ ಹಾಕಿ ಮಾಡಿದ್ರು ಕಣಮ್ಮ, ಭಾರಿ ಚೆನ್ನಾಗಿತ್ತು. ಹಂಗ್ ಮಾಡ್ಕೊಡಮ್ಮ ನೀನುವೆ.
ಓಲೋಲೋಲೆ, ನೋಡ್ದೇನಮ್ಮ? ಆ ನೋಡ್ದ ಏನೇನ್ ರುಚಿ ಕಂಡವನು ಈಟುದ್ದ ಅವನೇ. ಆ ಹೋಟ್ಲಿಗೆಲ್ಲ ಹೋಗಿ ಏನೇನ್ ರುಚಿ ರುಚಿಯಾಗಿ ತಿನ್ಕೊಂಬಂದವನೇ ನೋಡ್ದೇನಮ್ಮ ನಿನ್ ಮಗ. ತಾತ ಮೊಮ್ಮಗೇನ್ ಕಮ್ಮಿ ಅವ್ರೇನತ್ತೆ ಅವರು? ಕಮ್ಮಿ ಇದಾರ ಅವರು? ಹೆಂಗೋ ತಿನ್ನಿಸ್ಕೊಂಬರ್ಲಿ ಬಾರಮ್ಮ. ಆ ಇರನೊಬ್ಬ ಮೊಮ್ಮಗ ಆ ಚೆನ್ನಾಗಿ ಬೆಳಿಲಿ ಅಂತ ಹೇಳೋರ್ ತಾತ ಏನೇನೋ ತಿನ್ಸುತ್ತೆ. ಆ ಇವನು ನೋಡ ತರ್ಲಾಡಂಗ ಆಡ್ತಾನ ಇವನು.
ಅಜ್ಜಿ, ನಾನ್ ಮನೆಗಿದ್ರೆ ಆಟ ಕಣಜ್ಜಿ ಹಿಂಗ್ ಆಡೋದು. ನಾನ್ ತಾತನ್ ಜೊತೆ ಕೇರ್ಪೇಟೆಗೆಲ್ಲ ಹೋಗ್ತೀನಲ್ಲ, ಹಿಂಗ್ ಆಡಲ್ಲ ಕಣಜ್ಜಿ, ನಾನು ಸುಮ್ಮನೆ ಇರ್ತೀನಿ. ಅದಕ್ಕೆ ತಾತ ನನ್ನನ್ನ ಕರ್ಕೊಂಡು ಹೋಗೋದು.
ಹ್ಞೂ ಕಣಂತಗಳು, ನಿನಗೂ ನಿಮ್ ತಾತಗೂ ಸರಿ ಆಗದೆ. ಆ ತಾತನಂತೆ ಮೊಮ್ಮಗ, ಮೊಮ್ಮಗನಂತೆ ತಾತ ಸರಿ ಆಗತ್ತಂತ ತಗಳು. ನಡಿಯ ಪಾಪ, ನಡಿಯ, ಮೈ ತೊಳ್ಕ ನಡಿಯ ನೀನು.
ಯಾಮ ತಡಿಯಮ್ಮ, ತಾತಂಗ್ ರಾತ್ರಿ ಎಲ್ಲಿ ತಗೊಂಬಾ ತಾತ ಅಂತ ಹೇಳಿದ್ದೆ, ಆ ತಗೊಂಬರುತ್ತೇನೋ ನೋಡ್ತೀನಿ ತಡಿಯಮ್ಮ.
ಪಾಪ ನಡಿ ಪಾಪ, ನಿನ್ ಮೈ ತೊಳ್ಕ, ತಾತ ಬರೋದು ಹೊತ್ತಾಗುತ್ತೆ ಕಣೋ. ನಡಿಯ ನೀನ್ ಮೈ ತೊಳ್ಕ ನಡಿಯೋ, ಮೈ ತೊಳ್ಕೊಂಡು ಸ್ಕೂಲ್ ಹೋಗಿ ನಡಿಯ ನೀನು.
ಇದ್ಯಾಕಜ್ಜ ಹಿಂಗ್ ಕಾಯಿ ಹೊತ್ಕೊಂಡು ಹೋಗ್ತಿದ್ಯಾ? ಆ ಮೊನ್ನೆ ದಿವ್ಸ ಇನ್ನುವೆ ಕಾಯೆಲ್ಲಾನು ಕೀಳ್ಸಿದ್ಯಾ, ಮತ್ತಿನ್ ಎಲ್ಲಿದ್ವಜ್ಜ ಇವು? ಯಾ ಕಾಯೆಲ್ಲ ಕಣ ಪಾಪ, ಕಾಯೆಲ್ಲ ಕಣೋ ಎಳ್ನೀರು. ಇದ್ಯಾಕಜ್ಜ ಈಟೊಂದ್ ಎಳ್ನೀರ್ ತಗೊಂಡು ಹೋಗ್ತಿದ್ಯಾ? ಈಟೊಂದ್ ಎಳ್ನೀರ್ ಯಾರಜ್ಜ ಕುಡಿಯಾರು? ಯಾ ಮನೇಲೆಲ್ಲ ಇಲ್ವೇನು ಕುಡ್ಕಂತಾರೆ. ಹಾ ನನ್ ಸೊಸೆ ಅಂತೆ, ನನ್ ಮೊಮ್ಮಗ, ಅವ ಅಜ್ಜಿ ಎಲ್ಲ ಕುಡಿತಾರ ಕಣೋ. ಹಾ ಎಳ್ನೀರು ಅಂತ ಅಂದ್ರೆ ಎಲ್ಲ ಕುಡಿತಾರೆ. ಅದಕ್ಕೆ ಒಂದ್ ನಾಲ್ಕ ತಗೊಂಡು ಹೋಗ್ತಿದ್ದೆ ಮನೆಗತ್ಲಾಗಿ. ನೀನೇ ಸರಿ ಕಣ್ ಬುಡಜ್ಜ. ಹಾ ಮನೇಲಿ ಎಳ್ನೀರ್ ಕೇಳಿದ್ರು ವಾರದಿಂದ ಓದ್ಕೊಂಡೋಗ್ ಕೊಡ್ತಿದ್ಯಾ ಬುಡತ್ಲಾಗಿ. ಹಾ ನೆನ್ಕೊಂಬೇಕ್ ನಿನ್ನ ನಿನ್ ಮೊಮ್ಮಗ. ಇನ್ಯಾನ್ ಮಾಡದಪ್ಪ, ಮೊಮ್ಮಗನ್ ಸಾಕಕ್ ಏನೋ ಒಂದ್ ಮಾಡ್ಬೇಕಲ್ಲ. ಅಲ್ಕಣಜ್ಜ, ಶಿವಣ್ಣೇನೋ ಶಂಕರಣ್ಣನ್ ತೋಟದಾಗ 20 ಕಾಯಿ ಕದ್ದವನಂತ ರಾತ್ರಿ. ಯಾನೋ ಕಾಣೆ ಕಣಪ್ಪ ನಾನು. ಹಾ ಕಾಣೆ ನಾನು, ಏನ್ ಮಾಡೋರ ಯಾನೋ. ನಿನ್ಗೆ ಯಾರಪ್ಪ ಹೇಳಿದ್ ಈ ನ್ಯೂಸ? ಯಾ ಕುಮಾರಣ್ಣ ಟೀ ಅಂಗಡಿ ತಮ್ಮ ಮಾತಾಡ್ತಿದ್ರು ಕಣಜ್ಜ, ಅದಕ್ಕೆ ಕೇಳ್ದೆ ನಿನ್ಗೇನಾರ ಗೊತ್ತಾ ಏನ ಅಂತ ಹೇಳಿ. ಯಾರ ತೋಟದಾಗ ಯಾರ ಕಿತ್ಕೊಳ್ಳಿ ಬಿಡು, ನಿನ್ಗೇನು? ಏನ್ ತೋಟದ ಕಡೆಗೆ ಹೋಯ್ತೀಯಾ ಬತ್ತೀಯ ಊರೊಳಗೆ? ಇದೇನಜ್ಜ ಇದು ಈಟೊಂದರಿ ಆತ್ರ ಮಾಡ್ತಿದ್ದಿ ಇವತ್ತ? ನಮ್ ಪಾಪ ಇಸ್ಕೂಲ್ಗೆ ಹೋಗ್ಬಿಡ್ತಾನ ಕಣವು. ಹಾ ಇಸ್ಕೂಲ್ಗೆ ಹೋಗೋ ಹೊತ್ತಿಗೆ ಒಂದ್ ಎಳ್ನೀರ್ ಕುಡ್ಸ್ಬಿಟ್ ಕಳ್ಸೋಣ ಅಂತ ಹೇಳಿ. ಇನ್ನು ಏನ್ ಒತ್ತಾಗಿಲ್ಲ ಕಣ್ ಸುಮ್ನಿರಾಜ, ಇನ್ನು ಒತ್ತಾಗಿಲ್ಲ ಕಣ ಸುಮ್ನಿರು. ನಿನ್ ಅಮ್ಮ ಈಟ್ ಹೊತ್ತಿಗೆ ಹೋಗಲ್ಲ ಸ್ಕೂಲ್ಗೆ. ಸರಿ ಸರಿ ಆಯ್ತು, ಈಗ ಊರ್ ಕಡೆ ಪತ್ತಿಯ ಇಲ್ವೋ ಹೇಳಪ್ಪ ನೀನು. ಪತ್ತಿನ ಕಣ್ ನಡಿಯಾಜ, ನಾನು ಇಲ್ಲೇ ಏನ್ ಮಾಡೋಣ, ನಾನು ಇನ್ನು ಆಟೋತ್ಕೆ ಬಂದು ತೋಟ ಎಲ್ಲ ಸುತ್ಕೊಂಡ್ ಬಂದುದುನಿ. ಹಾ ಇನ್ನೇನ್ ಮಾಡ ನಡಿಯತ್ಲಾಗಿ ನಾನು ಬತ್ತೀನಿ ಕಣಂತೆ. ಹಿಡ್ಕೊಂಬಾರೋ ನೀನೊಂದ್ ಎಳ್ನೀರು, ನನ್ಗೆಲ್ಲಾನು ಹಿಡ್ಕೊಳಕ್ ಆಗ್ತಿಲ್ಲ. ಆ ಊರ್ ಮುಂದೆ ಇಸ್ಕೊಂತೀನಿ, ಒಂದ್ ಎಳ್ನೀರ್ ಹಿಡ್ಕೊಂಬ ನೀನೊಂದ. ಕೊಡಜ್ಜ ಹಿಡ್ಕಂತೀನಿ, ಕೊಡ್ ಹಿಡ್ಕಂತೀನಿ. ಹಾಲ್ ಕೊಡೋಸಿದ್ದ. ಆ ರಾತ್ರಿ ಹೊತ್ತೆ ಬಂದ್ ಹಿಂಗೆಲ್ಲ ಕಾಯಿ ಕಿತ್ಕೊಂಡ್ ಕಿತ್ಕೊಂಡ್ ಮಾರಾಕಿದ್ರೆ ಕದ್ದು ನಾವೇನೋ ಮಾಡೋದು? ಆ ಏನೋ ಮನೆ ಕಾಯ್ಬೋದು, ತೋಟನೂ ಕಾಯಕ್ಕಾಗುತ್ತೇನೋ?
ಏನೋ ಅವರೇ ಅರ್ಥ ಮಾಡ್ಕೋಬೇಕಣಜ್ಜ. ಹಾ, ಕಂಡರ್ ತೋಟದಾಗ ನಾವೇನ್ ಕೊದಿಯೋದು, ಆ ನಮ್ ತೋಟನೇ ನಾವ್ ನೇರ್ಪಾಗ ನೋಡ್ಕಣನ ಅಂತೇಳಿ ಅವರೇ ಅರ್ಥ ಮಾಡ್ಕೋಬೇಕು. ಅಲ್ಲ ಕಣೋ ಸಿದ್ಧ, ಅರ್ಥ ಮಾಡ್ಕೊಳೋದಾಗಿದ್ರೆ ರಾತ್ರಿ ರಾತ್ರಿ ಬಂದು ಆ ತೋಟದಾಗ ಕಾಯಿ ಕೀಳೋರೇನೋ ಅವರು. ಕಳ್ಳನ ಮಕ್ಳು ಅವ್ರು, ಕಳ್ಳನ ಮಕ್ಳು. ಕಾಯಿ ಕದ್ದಿರೋದೇನು ಊರೊಳಕ್ಕೆಲ್ಲ ಗೊತ್ತಾಗೈತಾ ಇನ್ನೂ ಇಲ್ವಾ? ಯಾ ಗೊತ್ತಾಗಿಲ್ಲ ಕಣಜು, ಯಾರಿಗೂ ಗೊತ್ತಾಗಿಲ್ಲ. ಹಾ, ಟೀ ಅಂಗಡಿ ತವ ಎಲ್ಲೋ ಒಂದ್ ಇಬ್ರಿಗೆ ಹಂಗಂಗೆ ಪಿಸಿ ಪಿಸಿ ಅಂತಿದ್ರು. ನೀನ್ ಯಾರಿಗೂ ಹೇಳಕ್ ಹೋಗ್ಬೇಡ ಕಣಜ, ಹೆಂಗಾರ ಕತ್ಕೊಂಡ್ ಹೆಂಗಾರ ಮಾಡ್ಕೊಳ್ಳಿ ಅತ್ಲಾಗಿ. ಲೋ ಪಾಪ ಪಾಪ ಎತ್ಲಾಗ ಹೋದೋ?
ಬಂದೆ ಕಣ್ ತಾತ, ಬಂದೆ.
ಯೋನ್ ಮಾಡ್ತಿದ್ದಿ ಬಿರ್ನು ಬಾರೋ. ಆ ಎಳ್ನೀರ್ ಕೇಳಿದಲ್ಲ, ಎಳ್ನೀರ್ ತಂದಿದ್ದೀನಿ ಬಾರೋ ಬಿರ್ನಿ.
ತಾತ ತಾತ, ಎಲ್ಲಿ ತಂದೆ ತಾತ ನೀನು?
ಹ್ಞೂ ಕಣ ಪಾಪ ತಂದದನಿ. ಹಾ ಮತ್ತೆ ಅಂಬರವು. ಹಾ ಕೊಚ್ ಕೊಡ್ತೀನಿ ಕುಡಿವಂತ ಎಳ್ನೀರ.
ತಾತ ತಾತ, ಮಚ್ಚ ಬಿರ್ಬಿರ್ನ ಕೆಲ್ಸ್ಕೊಡ್ ತಾತ, ಸ್ಕೂಲಿಗೆ ಟೈಮ್ ಆಗೈತೆ ನಂಗೆ.
ಯೋಟಾಗೈತ ಟೈಮು? ಹಾ ಅಲ್ಲೇ ಯೋಟಾಗದೆ.
ಯಾ ತಾತ, ಆಲೆ 9:30 ಆಗೈತೆ ಕಣ್ ತಾತ, ಬಿರ್ಬಿರ್ನ ಎಳ್ನೀರ್ ಕೆಚ್ಕೊಡು ತಾತ.
ಬಾರೋ, ಇನ್ನು 9:30 ಅಲ್ಲೋ ಬಾ. ಹಾ ಈಟ್ ಹೊತ್ತಿಗೆ ಹೋಗೇನೆ ಕಸ ಬಚ್ಬೇಕ ಸ್ಕೂಲಾಗ ನೀನು.
ಕಸ ಏನ್ ಬಾಸಲ್ಲ ಕಣ್ ತಾತ, ಹಂಗು ಬಿರ್ಬಿರ್ನ ಹೋಗ್ತೀನಿ ನಾನು. ಆ ಲೇಟಾಗಿ ಹೋದ್ರೆ ಮೇಷ್ಟ್ರು ಹೊಡಿತಾರೆ, ಊಟ ಗಂಟ ಏನ್ ಮಾಡ್ತಿದ್ಲ ಮಂಜ, ಮನ್ಗಿದ್ಯಲ್ಲ ನೀನು ಅಂತ ಹೇಳಿ ಕಿವಿಯೆಲ್ಲ ಗಿಂಟ್ತಾರೆ ಕಣ್ ತಾತ ಮೇಷ್ಟ್ರು.
ಇದೇನಜ ಇದು, ಈಡೊಂದ್ ತರಿ ಕಾಯಿ ತಗೊಂಬಂದ್ಯಾ? ಆ ಮೊನ್ನೆ ಇನ್ನು ಕಾಯಿ ಕೀಳ್ಸ್ಬಿಟ್ಟು ಈಟ್ ಕಾಯಿ ಅಲ್ಲೇ ಬಿಟ್ಟದ್ದ ನೀನು.
ಯಾ ಮಂಗಿ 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 ಹಂಗ್ ಮಾತಾಡ್ತೀಯಲ್ಲ ನೀನು? ಕಾಯೆಲ್ಲ ಕಣೆ, ಆ ಹುಡ್ಗ ಒಂದ್ ಎರಡ್ ಎಳ್ನೀರ್ ತಗೊಂಬತ್ತಾತ ಅಂತೇಳಿ ರಾತ್ರಿಂದ ಹೇಳುತ್ತಲ್ಲ, ಅದಕ್ಕೆ ಒಂದ್ ನಾಲ್ಕು ತಗೊಂಬಂದ್ ಎತ್ಲಾಗಿ ಮನೇಲಿ ನೀವು ಇದ್ದಿರಲ್ಲ ಕುಡಿತಿರಲ್ಲ ಅಂತೇಳಿ.
ಮಮ್ಮಗೆ ಹೇಳಿದ್ ಮಾತ್ರ ಯಾವ್ದು ತಪ್ಸಕಲ್ಲ. ಆ ಅವ್ನ್ ಇವತ್ತು ಹೇಳ್ದ ಅಂದ್ರೆ ನಿನ್ ಬೆಳಗ್ಗೆ ಬತ್ತಾರಿಗೆ ಮನೆ ಬಾಗ್ಲಿಗೆ ಬಂದಿರುತ್ತೆ. ಚೆನ್ನಾಗವೇನ್ಲ ಪಾಪ ಎಳ್ನೀರು?
ಲಾ ಪಾಪ, ಇನ್ನೊಂದ್ ಕುಡಿತೀಯೇನೋ?
ಯಾ ಬೇಡ ಕಣ್ ತಾತ, ಈಗಿನ್ನೂ ಆ ಪುಳಿಯೋಗರೆ ತಿಂದಿದ್ದೆ, ಆ ಸಾಕು ಕಣ್ ತಾತ ಒಂದೇ ನಂಗೆ. ಸಂಜೆ ಬರ್ತೀನಲ್ಲ ಸ್ಕೂಲಿಂದ, ಅವಾಗ ಒಂದ್ ಕುಡಿತೀನಿ ಮಡಗು ತಾತ.
ಹೋಗೋ, ಬೇಕು ಅಂದ್ರೆ ಇನ್ನೊಂದ್ ಕಿತ್ಕೊಂಬಂದ್ ಕೊಟ್ಟವನ್ ಹೋಗ್ತು ಆರ್ತಾಗೆ. ಹಾ ಈಗಿರೋ ಕುಡ್ಕೊಳ್ಳಿ ನಿಮ್ಮ ಅಜ್ಜುವೆ ನಿಮ್ಮ ಅಮ್ಮನುವೆ. ಹಾ ನೀನೊಂದ್ ಕುಡ್ದ್ಬಿಟ್ಟು ಹೋಗ್ ಮಗ್ನೆ ನೀನು.
ತಾತ ತಾತ, ಏನ್ ಗೊತ್ತೇನ್ ತಾತ?
ಯಾನಂತ ಹೇಳಪ್ಪ, ಗೊತ್ತಿಲ್ ಕಣಂತ ಹೇಳು.
ತಾತ ತಾತ, ನಮ್ಮ ಮಾಮ ಬರ್ತೈತಿ ಇವತ್ತು.
ಹೌದೇನ್ಲ ಪಾಪ, ಈಗ ಏನಂಗ್ ಬತ್ತೈತ್ಲ ನಿಮ್ಮ ಮಾಮ?
ತಾತ, ನಿಂಗೆ ಅಷ್ಟು ಗೊತ್ತಿಲ್ಲ ತಾತ, ಆ ಶನಿವಾರ ಭಾನುವಾರ ಜಾತ್ರೆ ಅಂತ ಊರಾಗೆ, ಅದಕ್ಕೆ ಹೇಳಕ್ಕೆ ಅಂತ ಹೇಳಿ ಆ ಮಾಮ ಬರ್ತೈತಿ ಇಲ್ಲಿಗೆ.
ಹೌದೇನ್ಲ ಪಾಪ, ಆ ಬೆಂಗ್ಳೂರಾಗಿರೋ ಮಾಮ ಬತ್ತೈತ, ಮೈಸೂರಾಗಿರೋ ಮಾಮ ಬತ್ತೈತ?
ಯಾ ತಾತ, ಆ ಮೈಸೂರಾಗಿರೋ ಮಾಮ ಬರ್ತಿರೋದು. ಆ ಬೆಂಗಳೂರಾಗಿರೋ ಮಾಮ ಹಂಗೆ ಊರಿಗೆ ಹೋಗುತ್ತಂತೆ. ಆ ಮೈಸೂರಾಗಿರೋ ಮಾಮ ಹಿಂಗೆ ಬಂದು ಹೇಳಿ ಹೋಗುತ್ತಂತೆ. ತಾತ, ಏನ್ ಗೊತ್ತೇನ್ ತಾತ? ನಿಮ್ಮ ಅಜ್ಜಿ ನಿಮ್ ತಾತ ಎಲ್ಲಾರ್ನು ಕರ್ಕೊಂಡ್ ಬನ್ನಿ ಅಂತ ಹೇಳೋರ್ಕಂತ ತಾತ, ಎಲ್ಲ ಹೋಗೋಣ ತಾತ.
ಹ್ಞೂ ಕಣ್ ತಗೊಳು, ಹೋಗ್ ಬರೀ ತಗೊಳ್ಳಿ ನೀವು. ಹಾ ನಾನು ತೋಟ ಮನೆ ಅಂತ ನೋಡ್ಕೋಬೇಕು. ಆ ನೀನು ನಿಮ್ಮ ಅಜ್ಜಿ ನಿಮ್ಮ ಅಮ್ಮಯ್ಯ ಎಲ್ಲ ಹೋಗ್ ಬರೀ ಅಂತ ತಗೊಳ್ರು.
ಯಾ ತಾತ, ನೀನು ಬಾ ತಾತ, ಚೆನ್ನಾಗಿರುತ್ತೆ. ಅಲ್ಲಿ ಸಂಜೆ ಹೊತ್ತಲ್ಲವ ಆಡೆಲ್ಲಾನು ಡ್ಯಾನ್ಸ್ ಎಲ್ಲ ಮಾಡ್ತಾರ್ ತಾತ, ಅದ್ ನಾನು ನೀನು ಮಾಡ್ಬೋದು ಕಂತಾತ, ಬಾ ತಾತ.
ನೋಡ್ದೇನೋ? ಆ ನೋಡ್ದ, ನನ್ನಂತ ಮುತ್ಕೊಂಡ್ ಕರ್ಕೊಂಡೋಗಿ ಡ್ಯಾನ್ಸ್ ಮಾಡಿಸ್ತಾನಂತೆ ಇವ್ನ್ ಡ್ಯಾನ್ಸ.
ಲಾ ಪಾಪ ಯೋಟತ್ತ ಮಾತಾಡ್ಕೊಂಡ್ ನಿಂತ್ಕೊಳದು. ಆ ಆಗ್ಲೇ ಒತ್ತಾತು ತಾತ್ ಬರ್ಲಿಲ್ಲ, ಒತ್ತಾತು ತಾತ್ ಬರ್ಲಿಲ್ಲ ಅಂತೇಳಿ ಆಚ್ಕೂ ಒಳಿಕು ಓಡಾಡ್ತಿದ್ದಲ್ಲ. ಆ ಹೋಗಿ ಸ್ಕೂಲ್ ಬ್ಯಾಗ್ನ ತಕೊಂಡ್ ಬರ್ನಿ.
ಅಜ್ಜಿ ಅಜ್ಜಿ, ಹಂಗೆ ಬಗ್ಬಿಟ್ಟು ಟೈಮ್ ನೋಡಜ್ಜಿ. ಆ ಯೋಟಾಗದ ಟೈಮ್ ಅಂತ ಹೇಳಿ ಗಡಿಯಾರ ಕಾಣಿಸುತ್ತೆ ಇಲ್ಲಿಗೆ.
ಹೋಗ್ಲಾ ಪಾಪ, ಅಲೆ 9:40 ಆಗೈತೆ. ಆ ಇನ್ನೊಂದ್ 10-20 ನಿಮಿಷ ಬೆಲ್ ಹೊಡಿತಾರ, ಹೋಗು. ನನ್ಗೂ ಅತ್ಲಾಗ ಒಂದ್ ಎಳ್ನೀರ್ ಕೊಚ್ಕೊಡೋದ ಅತ್ಲಾಗಿ ನಾನು ಕುಡ್ಕಂತೀನಿ. ಆ ಕೊಚ್ಕೊಡತ್ಲಾಗಿ.
ಸರಿ ಕಾಣ್ತದ, ನಾನು ಹೋಗ್ತೀನಿ ಸ್ಕೂಲಿಗೆ.
ಸರಿ ಸರಿ ಹೋಗು.
ಚೆನ್ನಾಗಿ ಸಿಹಿಯಾಗಿರೋ ಅಂತ ಕೊಚ್ಕೊಡೋದ ನೀನು. ಆ ಎಳ್ನೀರ ಮೇಲೆ ಎಂತೆಂತವನ ಕೊಚ್ಕೊಟ್ಟಿಯ. ಆ ಹುಡ್ಗಂಗ್ ಎಂತದ್ ಕೊಚ್ಕೊಟ್ಟಿದ್ದ ಅಂತದ್ನೇ ಕೊಚ್ಕೊಡ್ ನನ್ಗುವೆ.
ಕುಡ್ದ್ ನೋಡ ಹೆಂಗೆಯಾ, ಕುಡ್ದ್ಬಿಟ್ ಮಾತಾಡು. ರಸ್ಕುಲ ರಸ್ಕುಲ ಇದ್ದಂಗ ಎಳ್ನೀರು.
ಉಂಕಣಜ, ನೀನ್ ಹೇಳಂಗ್ ಬಾರಿ ಚೆನ್ನಾಗಿದಾವ ಎಳ್ನೀರು. ಏನ್ ಬುಡಕ್ ಸಕ್ಕರೆ ಇಕ್ರೆ ಹಾಕ್ ಬೆಳೆಸ್ತಿದೀಯ ಹಂಗೆ ತೆಂಗಿನ ಮರ ನೀನು?
ಹ್ಞೂ ಕಣೆ, ಸಕ್ಕರೆ ಫ್ಯಾಕ್ಟ್ರಿ ಇಟ್ಟಿದ್ದೀನಲ್ಲ ನಾನು. ತಗೊಂಡೋಗ್ ತಗೊಂಡೋಗ್ ಒಂದೊಂದ್ ಮೂಟೆ ಸುರಿತೀನಿ ಒಂದೊಂದ್ಕೆ.
ಆದ್ರೂ ಬಾರಿ ಚೆನ್ನಾಗಿದಾವ ಕಣಜ ಎಳ್ನೀರ್ ಮಾತ್ರವ. ಆ ಬಾರಿ ಚೆನ್ನಾಗಿದಾವೆ. ನೋಡಿದ್ರೆ ನಮ್ ತೋಟಕ್ ನೀರ್ ಹಾಸ್ತಾನೆ ಇರ್ತೀಯ, ಒಳ್ಳೆ ಸಕ್ಕರೆ ನೀರ್ ಕುಡ್ದಂಗ ಅವ್ ಕಣಜ.
ಮ್ಯಾಗ್ಲು ತೊಂಡಾಗ ಒಂದ್ 10 ಮರಿದಾವಲ್ಲ, ಆ ಮರಕ್ಕೆ ನೀರ್ ಹಾಸಕ್ ಹೋಗಲ್ಲ ಕಣೆ. 2 ತಿಂಗ್ಳಿಗೋ 3 ತಿಂಗ್ಳಿಗೋ ಹಾಸ್ತಾನೆ. ಹಾ, ಯಾರಾರ ಒಂದ್ ಎಳ್ನೀರ್ ಕೊಡಜ್ಜ ಅಂತ ಅಂದ್ರೆ ಕೆಡು ಕೊಡಕಿರ್ಲಿ ಅಂತ ಹೇಳಿ ಬಿಟ್ಕೊಂಡ್ಬಿಟ್ಟಿದೀನಿ ಒಂದ್ 10 ಮರವ.
ಅದ್ಕೆ ಮತ್ ಈಟೋ ಅಂತಾರಿ ಸಿಹಿ ಆಗಿರೋದು ಎಳ್ನೀರು. ಆ ನಾನ್ ನೋಡಿದ್ರೆ ನೀರ್ ಹಾಸ್ತೀಯ, ಬೆಳಗಾಯ್ತು ಅಂದ್ರೆ ನೀರ್ ಹಾಕಿರ್ತೀಯ, ಸಂಜೆ ಆಯ್ತು ಅಂದ್ರೆ ನೀರ್ ಹಾಸಿರ್ತೀಯ. ಇದೇನಪ್ಪ ಇಷ್ಟೋ ಅಂತರಿಯ ಸಿಹಿ ಸಿಹಿಯಾಗವೆ ಎಳ್ನೀರು ಅಂತೀನಿ.
ಆ ಮೋಗಿ ಏಟೊತ್ತಿಗೆ ಬರ್ತದಂತೆ ಮೈಸೂರಿಂದ ಏಳಕ್ಕೆ?
ಯೋಟತಿಗ್ ಬರುತ್ತಾ ಏನೋ, ಒಂಚೂರು ಕೋಳಿ ಗಿಳಿ ತಂದಿದ್ರೆ ಆಗದ್ ಕಣಜ್ಜ ಅತ್ಲಾಗಿ.
ತರನ್ ತಗಳೆ, ಯಾವತ್ತೋ ಒಂದಿನ ಒಪ್ಪುಪ್ರಿಗೆ ಬತ್ತವ ನಮ್ಮ ಮನೆಗೆ, ಕೋಳಿ ಸಾರಿಗೆ ತಂಗ್ ಕಳ್ಸ್ರಾಗುತ್ತೇನೆ. ತತ್ತೀನಿ ಮಾಡಿ ಒಂದ್ 2 ಕೆಜಿಯ.
ಅಯ್ಯೋ, ಅದೆಂತದು ಕಬಾಬ್ ಬೇರೆ ಮಾಡ್ಬೇಕಂತೆ. ಹಾ, ನಿನ್ ಮೊಮ್ಮಗ ಕಬಾಬ್ ಬೇಕು ಅಂತೇಳಿ ಬೆಳಗಿಂದ ಓರ್ಕೊಂಡ್ ಕೂತಾನ್ ಕಣಜ್ಜ.
ಅಯ್ಯೋ, ಅವನಿಗೊಂದು ಎಲ್ಲರಿಗೂ ಒಂದೊಂದು ಮಾಡಬೇಡಿ. ಹಾ, ಇಲ್ಲಂತಂದ್ರೆ ಕಬಾಬ್ನುವೆ ಅದೆಂತದೋ ಬಿರಿಯಾನಿ ಅಂತ ಮಾಡುತ್ತಲ್ ಮಗ, ಆ ಬಿರಿಯಾನಿನುವೆ ಒಂದ್ 2 ಮೊಟ್ಟೆಯನ್ನು ಬೇಯಿಸ್ಬಿಡು. ಇಲ್ಲ ಅಂತಂದ್ರೆ ಸುಮ್ನೆ ಅನ್ನ ಸಾರು ಮುದ್ದೆ ಮಾಡ್ಬಿಡಿ ನೆಮ್ಮದಿಯಾಗಿ.
ಓಹೋ, ನೀನು ಮೊಮ್ಮಗನು ಚೆನ್ನಾಗಿ ರುಚಿ ಹಿಡ್ದಿದ್ರ? ಬಿರಿಯಾನಿ, ಕಬಾಬು, ಆ ಮೊಟ್ಟೆ ಅಂತೇಳಿ ಚೆನ್ನಾಗಿ ರುಚಿ ಹಿಡ್ದಿದ್ರ ನೀವು.
ನಾನ್ ಅದೇ ಒಂದ್ ಕೆಲ್ಸ ಅನ್ಕೊಂಡಿದ್ಯೇನಿ. ಆ ಕ್ಯಾರ್ಪೇಟಿಗೆ ಹೋದಾಗೆಲ್ಲ ತಿನ್ನೋದೇ ಒಂದ್ ಕೆಲ್ಸ ಅನ್ಕೊಂಡಿದೀಯ. ಅಯ್ಯೋ, ಅವತ್ತೆಲ್ಲ ಒಂದಿನ ಕರ್ಕೊಂಡ್ ಹೋಗಿದ್ನಲ್ಲ ಮಗನುವೆ, ಆ ಕೊಡಿಸ್ತಾತ ಒಂದ್ ಪ್ಲೇಟ ಅದೆಂತದೋ ಕಬಾಬ್ ತಿನ್ಬೇಕು ನಾನು ಅಂತ ಹೇಳ್ತಲ್ಲ ಅಂದ್ಬಿಟ್ಟು ಕರ್ಕೊಂಡ್ ಹೋಗಿ ಕೊಡ್ಸಿದ್ದೆ ಕಣೆ. ಆ ಮನೆಗೆ ಮಾಡಿ ಮಗ್ನು ಒಂಚೂರು ತಿನ್ನುತ್ತತ್ಲಾಗಿ.
ಇದೇನ್ ಮಾವ ಈಟೊಂತರಿ ಕಾಯ್ದ ಬಂದಿದ್ದೀರಾ?
ಕಾಯಿ ಕಣಮ್ಮ, ಎಳ್ನೀರು ಎಳ್ನೀರ್ ತಗೊಂಬಂದೆ ಮಗಿಗೊಂದ್ ಎರಡು ಅಂತ ಹೇಳಿ. ಆ ಮಗಿನ ಜೊತೆ ನೀವು ಒಂದೆರಡು ಕುಡ್ಕೊಳ್ಳಿ ಅಂತ ಹೇಳಿ ಆ ನಿಮ್ಗೂ ತಗೊಂಬಂದಿನಿ, ಕುಡಿಯಮ್ಮ ಎಳ್ನೀರ.
ಯಾ, ನಂಗೇನ್ ಬ್ಯಾಡ್ ಕಣ್ ಮಾವಯ್ಯ. ಆ ಬೇಡ, ನಾನು ಮಧ್ಯಾಹ್ನ ಮೇಕಿಂದ ಕುಡಿತೀನಂತೆ. ಆ ಬನ್ನಿ ಹತ್ರ ಊಟ ಮಾಡಿ, ಹೊತ್ತಾಗದೆ.
ಸರಿ ಆತ್ ಕಣಮ್ಮ, ಅಲ್ಲಿ ಜಗ್ಲಿ ಮೇಲೆ ಇಟ್ಟಿರ್ತೀನಿ. ಆ ಮಧ್ಯಾಹ್ನದಿಂದ ಕೊಚ್ಕೊಂಡ್ ಕುಡಿದ್ಬಿಡಿ. ಏನ್ ಅಡ್ಗೆ ಮಾಡಿದ್ಯಮ್ಮ?
ಯಾ, ರಾತ್ರಿ ಒಂಚೂರು ಉಪ್ಸಾರಿತ್ತು ಅತ್ತೆ, ಅದಕ್ಕೆ ಅತ್ತಾಗ ಮುದ್ದೆ ಮಾಡ್ಬಿಟ್ಟು ಒಂಚೂರು ಅನ್ನ ಮಾಡಮ್ಮ ಅಂತ ಆ ಮುದ್ದೆ ಮಾಡಿದೀನಿ ಕಣ್, ಬನ್ನಿ.
ತಡಿಯಮ್ಮ, ಈ ಊಟದ್ಗೆ ಏನ್ ಊಟ ಮಾಡೋಣ? ಆ ಹೋಗ್ಬಿಟ್ಟು ಒಂಚೂರ ಆ ಕೋಳಿ ಕಟ್ ಮಾಡ್ಸ್ಕೊಂಡ್ ಬಂದ್ಬಿಡ್ತೀನಿ ಅತ್ಲಾಗಿ.
ಸರಿ ಕಣ್ಮಾವಯ್ಯ, ಆಯ್ತು, ಕಟ್ ಮಾಡ್ಸ್ಕೊಂಡ್ ಬರಾಗೆ ಅತ್ಲಾಗಿ.
ಫಾರಂ ತರನ ಬೈಲ ತರನಮ್ಮ?
ಯಾ ಬೈಲರ್ನ ತಗೋ ಬರಾಗತ್ಲಾಗ ಒಂದ್ 3 ಕೆಜಿಯ. ಅದಂತ ಕಬಾಬ್ನು ಆ ಬಿರಿಯಾನಿನೂ ಮಾಡು ಅಂತ ಹೇಳಿದ್ಯಾ, ಬೈಲರ್ನ ತೊರಾಗತ್ಲಾಗಿ.
ಕಬಾಬ್ಗೇನಾರ ಸಾಮಾನ್ ಗಿಮಾನ್ ಬೇಕೇನಮ್ಮ?
ಹ್ಞೂ ಕಣ್ಮಾವಯ್ಯ, ಎಲ್ಲ ಖಾಲಿ ಆಯ್ತವೆ. ಸಾಂಬಾರ್ ಸೊಪ್ಪು, ಶುಂಠಿ, ಮತ್ತೆ ಇದು ಕಬಾಬ್ ಪೌಡ್ರು, ಮೊಟ್ಟೆ, ಇವೆಲ್ಲ ತಗೊಂಬನ್ನಿ.
ಸರಿ ಕಣಮ್ಮ, ಆತು. ಎಲ್ಲನ್ ತಗೊಂಡ್ ಬಿರ್ಮಿನ ಬರ್ತೀನಿ. ಆ ನಿಮ್ಮ ಅಣ್ಣ ಬರೋ ಹೊತ್ತಿಗತ್ತಾಗ ಎಲ್ಲಾನು ಮಾಡ್ಬಿಡಿ.
ಸರಿ ಕಣ್ಮಾವಯ್ಯ, ಆಯ್ತು. ಫೋನ್ ಮಾಡಿ ಕೇಳಮ್ಮ ಎಲ್ ಬರೈತ್ ನಿಮ್ಮ ಅಣ್ಣ ಅಂತೇಳಿ. ಇನ್ನೇನ್ ಫೋನ್ ಮಾಡೋಣತ್ತೆ, ಬರ್ತಾರ ಸುಮ್ನಿರಿ ಅತ್ಲಾಗಿ. ಇನ್ನೇನ್ ಸಂದು ಫೋನ್ ಮಾಡ್ತೀರನ? ಬತ್ತೀನಂತ ಹೇಳದ್ಮೇಲೆ ಬರುತ್ಕೊಂಡ್ ತಗೊಳತೆ. ಏನಾರ ಕುಯ್ಯಕ್ಕೆ ಏನಾರ ಇದ್ರು ತಗೊಂಬರಮ್ಮ. ಈರುಳ್ಳಿ ಗಿರುಳ್ಳಿ ಏನಾರ ಕುಯ್ ಕೊಡವಿದ್ರು ತಗೊಂಬ ಇಲ್ಲಿ. ಯಾ ಬಿಡಿ ಅತ್ತೆ, ನಾನೆಲ್ಲ ಕುಯ್ಕೊಂಡ್ ಮಾಡ್ಕಂತೀನಿ, ನೀವ್ ಆರಾಮ ಕುತ್ಕೊಳ್ಳಿ ನೀವು. ಅಲ್ಲಿ ಪೊತ್ತಿರೋದು ನಿಮ್ಮ ಅಣ್ಣ ಏನ ಯಾರು ನೋಡಮ್ಮ ಅಲ್ಲಿ. ಯಾ ಎಲ್ಲತ್ತೆ, ಎಲ್ ಬತ್ತಾವ್ರಿ? ಯಾ ಹಿಂದಕ್ ತಿರ್ಗಿ ನೋಡಮ್ಮ, ಅಲ್ಲೇ ಯಾರೋ ನಿಮ್ಮ ಅಣ್ಣ ತರನೇ ಬತ್ತಿರಂಗ ಅವ್ರು ನೋಡಿ ಹಿಂದಕ್ ತಿರ್ಗಿ. 7 ದಿನ ಆದ್ಮೇಲೆ ನಮ್ಮ ಅಣೆಯನ್ನ ಮನೆಗ್ ಬತ್ತೈತ್ ನೋಡತೆ. ಆ ಖುಷಿ ಆಯ್ತೈತ್ ಕಣತೆ ನಮ್ಮ ಅಣೆಯನ್ನ ಮನೆಗ್ ಬತ್ತಿರ್ ನೋಡಕ್ಕೆ. ಹ್ಞೂ ಕಣಮ್ಮ, ನನ್ಗಂತೂ ಭಾರಿ ಖುಷಿ ಆಯ್ತೈತ್ ನಿಮ್ಮ ಅಣೆಯನ್ನ ಮನೆಗ್ ಬತ್ತಿರೋದು. 7 ವರ್ಷ ಆಗಿತ್ತು ನಮ್ಮ ಮನೆಗ್ ಬಂದು ನಿಮ್ಮ ಅಣ್ಣ. ಅಲ್ಲೋಡಮ್ಮ ಅಲ್ಲಿ ಯೋಟೊಂದು ಆ ಕಡೆ ಕೈಲಿ ಈ ಕಡೆ ಕೈಲಿ ಯಾಕಂಬತ್ತೈತ್ ನಿಮ್ಮ ಅಣೆಯ ಅಂತೇಳಿ. ಹ್ಞೂ ಕಣತೆ, ನಮ್ಮ ಅಣೆ ಹಂಗೆಯ. ಎಲ್ಲಾರ ಹೋಗ್ಬೇಕು ಅಂತ ಅಂದ್ರೆ ಆ ಕೈಲಿ ಈ ಕೈಲಿ ಎಳ್ಕೊಂಬರುತ್ತೆ ತಿಂಡಿಗಳ. ಅಣೆಯ ಈಗ ಬಂದೇನಣ್ಣಯ್ಯ, ಬಾ ಕುಕ್ಕಂಬ ಈ ಕಡೆಗೆ. ಪಾಪ ಈಗ ಬಂದೇನೋ? ಚೆನ್ನಾಗಿದ್ಯಾನ ಪಾಪ? ಬಾ ಬಾ ಈ ಕಡೆ ಕುತ್ಕೊಂಬ.
ಹ್ಞೂ ಕಣತೆ, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ? ಹ್ಞೂ ಕಣಮ್ಮ, ಚೆನ್ನಾಗಿದ್ದೀನಿ. ಆ ಎಲ್ಲಮ್ಮ ಬಾವ ಮಂಜ ಆ ಮಾವ ಎಲ್ಲ ಕಡಿಕ್ ಹೋದ್ರಮ್ಮ?
ಅಣೆಯ ಮಂಜ ಸ್ಕೂಲ್ಗೆ ಹೋಯ್ದಾನೆ. ಮಾವಯ್ಯ ಇಲ್ಲೇ ಎಲ್ಲ ಹೋಗ್ ಬರ್ತೀನಿ ಅಂತ ಹೇಳಿ ಹೋದ್ರು. ನಿಮ್ ಬಾವ ಕೆಲ್ಸಕ್ಕೆ ಹೋಯ್ದಾರೆ. ಬಾರಣೆಯ ಕುತ್ಕೊಂಬ ಇತ್ಲಾಗಿ.
ತಗಳಮ್ಮ ಇವೆಲ್ಲನೂ. ಆ ಮಂಜ ಬರ್ತಾನಲ್ಲ, ಮಂಜುಂಗು ಕೊಟ್ಟಿ ಆ ನಿಮ್ಮ ಅತ್ತೆ, ನಿಮ್ಮ ಮಾವ, ನಿಮ್ಮ ಮನೆಯವ್ರಿಗೆ ಎಲ್ಲರಿಗೂ ಕೊಡಮ್ಮ. ಡೈಲಿ ಹಣ್ಣುಗಳೆಲ್ಲನೂ, ಹಣ್ಣು ಜ್ಯೂಸ್ ಎಲ್ಲ ತಂದಿದ್ದೀನಿ. ಆ ಎಲ್ಲರಿಗೂ ಕೊಡಮ್ಮ, ಕಟ್ ಮಾಡಿ ಕಟ್ ಮಾಡಿ.
ಸರಿ ಕಣಣ್ಣಯ್ಯ, ಕೊಡ್ತೀನಿ. ನಾನು ಏನು ಕೊಡ್ದಂಗ್ ತಿನ್ನಲ್ಲ ಕಣಣ್ಣಯ್ಯ, ಕೊಡ್ತೀನಿ ಕಣ, ಬಾ ನೀನು. ಹೋಗಮ್ಮ, ಒಂಚೂರು ನೀರ್ನೋ ಟೀನೋ ಕೊಡಗಮ್ಮ ನಿಮ್ಮ ಅಣ್ಣಂಗೆ.
ಏ ಟೀ ಏನ್ ಬ್ಯಾಡ್ ಕಣತೆ. ಈಗಿನ್ನೂ ಅಲ್ಲಿ ಊರ್ ಮುಂದೆ ಬರ್ಬೇಕಾರೆ ನಿಮ್ಮೂರ್ ಕುಮಾರಣ್ಣ ಟೀ ಇಟ್ಟವ್ರಲ್ಲ, ಅವ್ರು ಕರೆದ್ರು. ಆ ನೀವು ಆ ಮಂಜಕ್ಕನ ಅಣ್ಣ ಅಲ್ವಾ, ಬಾರಣ್ಣ 7 ದಿನ ಆಗತ್ತೆ ನಿನ್ನ ಮಾತಾಡ್ಸಿ, ಆ ಕೂತ್ಕೊಂಡು ಹೋಗ್ ಬರೋಣ ಅಂತೇಳಿ ಕೂಗಿದ್ರು. ಅಲ್ಲೇ ಟೀ ಕೊಟ್ರು ಕಣತೆ, ಕುಡ್ಕೊಂಡ್ ಬಂದಿದ್ದೀನಿ. ಆ ಏನು ಬೇಡ, ಆ ಸುಮ್ನಿರಮ್ಮ ನೀನು.
ಹೌದೇನಣ್ಣಯ್ಯ? ಅವ ಅಣ್ಣ ಯಾವಾಗ್ಲೂ ಕೇಳ್ತಿರುತ್ತೆ. ಮೈಸೂರಾಗೈತಲ್ ನಿಮ್ಮ ಅಣ್ಣ, ಚೆನ್ನಾಗೈತನಮ್ಮ, ಎಲ್ಲವ್ರಮ್ಮ ಹೆಂಗವ್ರಮ್ಮ ಅಂತ ಹೇಳಿ ಕೇಳ್ತಿರ್ತದ ಕಣಣ್ಣಯ್ಯ.
ಹ್ಞೂ ಕಣಮ್ಮ, ಅದಕ್ಕೆ ಕರಿತಲ್ಲ, ಹೋಗಿದ್ದು ಒಂದ್ ಅರ್ಧ ಗಂಟೆ ಕೂತ್ಕೊಂಡಿದ್ದು, ಆ ಬಂದೆ ಇತ್ಲಾಗಿ.
ಇನ್ನೇನಪ್ಪ ಸಮಾಚಾರ? ಎಲ್ಲ ಆರಾಮಾಗಿದ್ದೀರಾ ಮನೆಗೆಲ್ಲವ? ಹೆಂಡತಿ ಮಕ್ಳೆಲ್ಲ ಚೆನ್ನಾಗಿದ್ದಾರೇನಪ್ಪ?
ಹ್ಞೂ ಕಣತೆ, ಎಲ್ಲ ಚೆನ್ನಾಗಿದ್ದಾರೆ. ಹಾ ಎಲ್ಲ ಚೆನ್ನಾಗಿದೀವಿ. ಆ ನೀವು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆಯ.
ಹ್ಞೂ ಕಣಪ್ಪ, ನಾವು ಚೆನ್ನಾಗಿದ್ದೀವಿ. ಹಾ, ನಮ್ಗೇನಾಗದೆ, ಅಲ್ಲಿ ಜೀವನ ಭಾರಿ ಚೆನ್ನಾಗತ್ ಕಣೋ.
ಮಂಜ ಏನ್ ಚೆನ್ನಾಗ್ ಓದ್ತಿದಾನ?
ಹ್ಞೂ ಕಣಪ್ಪ, ಚೆನ್ನಾಗ್ ಓದ್ತಿದ್ದಾನಂತೆ. ಆ ಮೇಷ್ಟೆಲ್ಲ ಚೆನ್ನಾಗ್ ಓದ್ತಾನ್ ಕಣಜ್ಜಿ, ನಿಮ್ಮ ಅಮ್ಮಗ ಪರವಾಗಿಲ್ಲ ಅಂತ ಹೇಳ್ತಾರೆ. ಏನ್ ಓದ್ತಾನೋ ಏನೋ ಕಾಣ ಕಣಪ್ಪ, ಅತ್ಲಾಗಿ ಬರೀ ತರ್ಲೆ ಮಾಡೋದೇ ಅವ್ನ್ ಕೆಲ್ಸ.
ಇನ್ನೇನ್ ಮಾಡಕ್ಕಾಗತ್ತತೆ? ಇನ್ನೇನ್ ಮಾಡಕ್ಕಾಗತ್ತಿ? ಬರೀ ಅವನ್ ಆಡ ವಯಸ್ಸು ಹಂಗ ಆಡ್ತಾನೆ. ಅವನೇ ಒಂದ್ 8ನೇ ಕ್ಲಾಸ್ 9ನೇ ಕ್ಲಾಸ್ ಆದ್ಮೇಲೆ ಅವನೇ ಸರಿ ಆಗ್ತಾನ ಕಾಣತ್ತೆ. ಆಟ ಗಂಟೆ ಹಿಂಗೆ ಮಕ್ಳು.
ಅಣ್ಣಯ್ಯ, ಟೀನು ಕುಡಿಯಕ್ಲ ಅಂತಿದ್ಯಾ ನೀನು? ಅತ್ತೆ ಜೊತೆ ಮಾತಾಡ್ಕೊಂಡ್ ಕೂತಿರು, ನಾನು ಹೋಗ್ ಒಂಚೂರು ಅಡಿಗೆ ಮಾಡ್ಬಿಡ್ತೀನಿ ಅತ್ಲಾಗಿ.
ಏನ್ ಅಡ್ಗೆ ಏನ್ ಬ್ಯಾಡ ಕಣ್ ಬಾರಮ್ಮ, ಹೊಟ್ಟೆ ನಶ್ವಿಲ್ಲ ಬಾ ನೀನ್ ಅತ್ಲಾಗಿ. ಅಪ್ಪುಪ್ರುಗ್ ಬಂದಿದ್ದೀನಿ, ಹೊಸಿ ಹೊತ್ ಕುತ್ಕಮ್ಮ ನನ್ ಜೊತೆಯ. ಅಡ್ಗೆ ನಾನ್ ಊಟ ಮಾಡಲ್ ಕಣನ್ ಬಾರಮ್ಮ, ಹೊಟ್ಟೆ ತುಂಬದ್ ನನಗೆ.
ಪಾಪ ಸುಮ್ನಿರ ನೀನು, ಸುಮ್ನಿರು. ನಿಮ್ಮ ಮಾವಯ್ಯ ಹೋಗ್ಬಿಟ್ಟು ಚಿಕನ್ ಕಟ್ ಮಾಡಿಸ್ಕೊಬರ್ತೀನಿ ಅಂತ ಹೇಳೈತಿ. ಅದ್ಕೊಂಚೂರ ಆ ಖಾರ ಗೀರ ರುಬ್ಕೊಳ್ಳಿ, ಸುಮ್ನಿರಪ್ಪ. ಬಂದನು ಹಂಗೆ ಹೋಗ್ತೀಯನೋ ಊಟ ಮಾಡ್ದಂಗ್ ನೀನು?
ಯಾ ಬಸ್ಸಾಗ ಬರ್ಬೇಕಾದ್ರೆ ಹೆಂಗು ಒತ್ತಾಗಿತ್ತಲ್ಲ, ಮಧ್ಯಾಹ್ನ ಊಟಕ್ಕೆ ಹೆಂಗು ಒತ್ತಾಗೈತೆ ಅಂತೇಳಿ ಅಲ್ಲೇ ಹೋಟ್ಲಾಗ ಊಟ ಮಾಡ್ಕೊಂಬಂದೆ ಕಣತೆ ಅತ್ಲಾಗೆ. ಏನ್ ಹಸ್ವಿತಿಲ್ಲ ನನಗೆ. ಮಾವಯ್ಯ ಚಿಕನ್ ತರಕ್ ಹೋಗ್ಯಾರೆ, ಸುಮ್ನಿರೋದ್ ಬಿಟ್ಟು. ಪಾಪ ಪಾಪ ಚೆನ್ನಾಗಿದ್ಯೇನು? ಯೋರ್ತಿನಾತೋ ನೀನ್ ನೋಡಿ. ನಮ್ ಊರ್ ಕಡೆಗ್ ಬರ್ಬೇಕು ಅಂತ ಜ್ಞಾನವೇ ಅಲ್ವಲ್ಲ ನಿನ್ಗೆ? ಯಾ ಬನ್ನಿ ಮಾವಯ್ಯ, ಬರ್ದಂಗೆಲ್ಲೋಗಂ ಬನ್ನಿ. ಆ ಡ್ಯೂಟಿ ಗೀಟಿ ಅಂತ ಹೇಳಿ ಬರಕ್ಕೆ ಟೈಮ್ ಸಿಗ್ತಿದ್ದಲ್ಲ ಕಣ್ ಮಾವಯ್ಯ, ಅದ್ ಕೇಳಿ ಇವತ್ ಬಂದುದನಿ. ಎಲ್ಲೋಗಿದ್ರಿ ಮಾವಯ್ಯ ನೀವು? ಚೆನ್ನಾಗಿದ್ಯಾ ಪಾಪ? ಯೋರ್ತಿನಾತೋ ನೀನ್ ನೋಡಿ, ಚೆನ್ನಾಗಿದ್ಯೇನೋ? ಮಕ್ಳೆಲ್ಲ ಚೆನ್ನಾಗಿದಾವ? ನಿನ್ ಹೆಂಗಸ್ರು ಎಲ್ಲ ಚೆನ್ನಾಗಿದಾರೇನೋ? ಹ್ಞೂ ಕಣ್ ಮಾವಯ್ಯ, ಎಲ್ಲ ಆರಾಮಾಗಿದ್ದಾರೆ. ಎಲ್ಲ ಚೆನ್ನಾಗಿದ್ದಾರೆ. ನೀವು ಚೆನ್ನಾಗಿದ್ದೀರೇನ್ ಮಾವಯ್ಯ? ಮಂಜಿ, ತಗೊಳಮ್ಮ, ಬಿರ್ನೊಂಚೂರು ಅಡ್ಗೆ ಮಾಡ್ಬಿಡು.
ಸರಿ ಕಣ್ಮವಯ್ಯ, ಮಾಡ್ತೀನಿ ಕೊಡಿ ಅತ್ಲಾಗ್ ಬಿರ್ಬಿರ್ನಿ.
ಸಾಂಬಾರ್ ಸೊಪ್ಪು ಶುಂಠಿ ಎಲ್ಲ ಅದ್ರೊಳಗೆ ಐತ್ ಕಣಮ್ಮ. ನೋಡ್ ತಗೊಂಡು ಒಂಚೂರು ಚೆನ್ನಾಗ್ ಮಾಡಿಕ್ಕಮ್ಮ, ಅಪ್ಪುಪ್ರಕ್ ಬಂದದ್ ಮಗ.
ಸರಿ ಕಣ್ಮವಯ್ಯ, ಆಯ್ತು. ನಾನ್ ಮಾಡ್ತೀನಿ. ನೀವು ಕುತ್ಕೊಂಡ್ ಮಾತಾಡ್ ಬನ್ನಿ ನೀವು.
ಇನ್ಯಾನ್ ಪಾಪ ಸಮಾಚಾರ? ಹೆಂಗಾಯ್ತೋ ಮೈಸೂರ್ ಜೀವನ? ಯಾ ಮೈಸೂರ್ ಜೀವನ ಚೆನ್ನಾಗೈತ್ ಕಣ್ ಮಾವ, ಏನೇ ಆದ್ರೂ ನಮ್ಮ ಹಳ್ಳಿಲಿದ್ದಂಗ ಹಾಕಲ್ ನಮ್ಗೆ. ಹೌದು ಕಣ, ನೀನ್ ಹೇಳೋದು ಸರಿನಯ್ಯ. ಎಲ್ಲೇ ಹೋದ್ರುವೆ ನಮ್ಮ ಹಳ್ಳಿಲಿದ್ದಂಗ ಆಗಲ್ ಕಣೋ. ಎಂತ ಟೌನು ಸಿಟಿಗೆ ಹೋದ್ರುವೆ ನಮ್ಮ ಹಳ್ಳಿಗ್ ಬಂದಿದ್ದಂಗ ಆಗುತ್ತೇನೋ. ನಾವು ಇನ್ನೊಂದ್ 2-3 ವರ್ಷ ಕಣ್ಮಾವಯ್ಯ ಬಂದ್ಬಿಡ್ತೀವಿ ಊರ್ ಕಡೆಗೆ. ನಮ್ಗೆ ಸಿಟಿಲಿರಕ್ ಆಸೆ ಇಲ್ಲ ಕಣ್ಮಾವಯ್ಯ, ಇನ್ನೇನ್ ಮಾಡೋದು? ನನ್ಗೂ ಒಂಚೂರ ಡ್ಯೂಟಿ ಅಲ್ಲೇ ಹಾಕ್ಸ್ಕೊಂಡ್ಬಿಟ್ಟಿದ್ದೀನಲ್ಲ. ಇನ್ನೊಂದ್ 2-3 ವರ್ಷ ಊರ್ಗೆ ಬಂದ್ಬಿಡ್ತೀನಿ ಅತ್ಲಾಗ ನಾನು.
ಹ್ಞೂ ಕಣ್ ತಗ ಪಾಪ. ಊರ್ಗೆ ಬರ್ಬೇಕಂತ ಸುಮ್ನಿರು. ಆ ಜಮೀನನ್ನು ಏನ್ ಮಾಡಿದಿರೋ, ಏನ್ ಪಾಳ್ ಬಿಟ್ಟಿದೀರಾ ಇಲ್ಲ ಯಾರ್ಗಾರ ಕೊಟ್ಟಿದೀರಾ ವಾರಕ್ಕೆ?
ಯಾ ಒಂದ್ 2 ಎಕರೆ ನಂದು ನಮ್ಮ ಮನೆಯಿಂದ ವಾರಕ್ ಕೊಟ್ಟಿದ್ದೀವಿ. ಇನ್ ಮಿಕ್ಕಿದೆಲ್ಲ ಹಂಗೆ ಪಾಳ್ ಬಿದ್ದದೆ, ಯಾರು ಮಾಡಕಲ್ಲ ಈಗ ಜಮೀನ. ಎಲ್ಲ ಬೆಂಗಳೂರು, ಮೈಸೂರು, ಬೊಂಬಾಯಿ ಅಂತ ಒಯ್ತಾರ್ ಕಣತ್ತೆ. ಜಮೀನ್ಗೆ ಯಾರು ಇಲ್ಲ ಈಗ. ಅದ್ಯಾಕ ಪಾಪ ಅದ್ನ ಯಾರಿಗಾರ ವಾರಕ್ ಕೊಡೋದಲ್ವೇನೋ? ಊರಲ್ಲಿ ಯಾರನ್ನಾರ ಕೇಳಿ ವಾರಕ್ ಕೊಟ್ಟು ಹೋಗ್ಬಾರ್ದೇನೋ ನೀನು? ಯಾರು ಜಮೀನ್ಗೆ ಎಲ್ ಕಣ್ಮಾವಯ್ಯ ನಮ್ ಕಡೆ. ಬೆಂಗಳೂರು, ಬೊಂಬಾಯಿ, ಮೈಸೂರು ಅಂತ ಹೇಳಿ ಕೆಲ್ಸ ಕಂಪ್ನಿಗಳು ಹುಡ್ಕೊಂಡು ಹೋಗ್ಬಿಡ್ತಾರತ್ಲಾಗಿ. ಹ್ಞೂ ಕಣೋ ಪಾಪ, ಅದೊಂದು ಬಂದ್ಬಿಟ್ಟು ಅದೆಂತದೋ ಕಂಪ್ನಿ ಅಂತೆ ಅದಂತೆ ಇದಂತೆ, ಬರೀ 20,000 ಕೊಟ್ರು ಸಾಕು, 30,000 ಕೊಟ್ರು ಸಾಕು, ಇರೋ ಜಮೀನೆಲ್ಲ ಬಿಟ್ಬಿಟ್ಟು ಸಿಟಿ ಕಡೆಗೆ ಹೊಂಟ್ಬಿಡ್ತಾರ ಕಣೋ ನಮ್ ರೈತರು.
ಎಲ್ ನೋಡು ಬರಿಯಾ ಆ ಜಮೀನೆಲ್ಲ ಆಳ್ ಬಿದ್ದಿರೋದೇ ಕಣೋ, ಎಲ್ಲೂ ಮಾಡ್ತಿಲ್ಲ ಈಗ. ನಮ್ಮೂರಲ್ಲೂ ಯೋಟ ಜಮೀನ್ ಹಂಗೆ ಆಳ್ ಬಿದ್ದದ್ ಕಣೋ. ಯಾ ಇನ್ನೊಂದ್ 2 ವರ್ಷ ಕಣ್ಮಾವಯ್ಯ, ನಾನು ಊರ್ ಕಡೆಗ್ ಬಂದ್ಬಿಡ್ತೀನಿ. ಹಾ ಊರ್ ಕಡೆಗ್ ಬಂದು ಆ ತಂಗಿನ ಸೊಸಿ ಇಡ್ಬೇಕು, ಬೋರ್ ಹಾಕ್ಸಿ ತಂಗಿನ ಸೊಸಿ ಎಲ್ಲ ಇಟ್ಟು ಅದೆಂತ ಹಣ್ಣಿನ ಮರಗಳೆಲ್ಲ ಅಂತಂದ್ ನೆಡೋಣ ಅನ್ಕೊಂಡಿದ್ದೀನಿ ನಾನು. ಅತ್ಲಾಗ ಊರಿಗ್ ಬಂದು ಯಾ ಏಳ್ತಿನ ಅಂತ ಹೇಳ್ತ ಸಿಟಿಗೆ ಇರಕ್ಕಾಗತ್ ಮಾವಯ್ಯ, ಯಾವತ್ತಿದ್ರು ಊರಿಗ್ ಬರ್ಲೇಬೇಕು. ನಾನು ಇನ್ನೊಂದ್ 2 ವರ್ಷ ಬಂದ್ಬಿಡ್ತೀನಿ ಕಣ್ಮಾವಯ್ಯ ಅತ್ಲಾಗಿ. ಹ್ಞೂ ಕಣ್ ಪಾಪ, ನೀನ್ ಹೇಳೋದು ಸರಿನೇಯ. ಬಂದು ಜಮೀನ್ಗೆ ಯೋ ಏನು ಹಾಕಲ್ಲ. ಹಾ ಮಾಡೋ ಕೆಲ್ಸನ ಇಲ್ಲೇ ಮಾಡ್ಕೊಳೋದ್ ಏನ್ ಮಾಡ್ತಿದ್ಯಾ? ಜಮೀನ್ಗೆ ಒಂಚೂರ ತಂಗಿನ ಸೊಸಿ ಅಂತೆ ಅಡ್ಕೆ ಸೊಸಿ ಅಂತೆ ಮಡಗ್ಬಿಟ್ಟು ಆ ಮರಗಳು ಬೆಳ್ಸೋದ್ ನೋಡು. ಹಾ ಕೂತದಂತ ಕಾಲಕ್ಕೆ ಅದೇ ಕಣೋ ಅನ್ನ ಹಾಕೋದು. ಮಾಡ್ಬೇಕು ಕಣ್ಮಾವಯ್ಯ. ಹ್ಞೂ ಯಾವ್ದಾರ ಒಂದ್ ಮಾಡ್ಬೇಕು. ಈ ಕಡೆಗ್ ಬಂದ್ ನಾನು ತೋಟದಾಗ ಒಂಚೂರು ಮನೆಯೆಲ್ಲನು ಮಾಡ್ಕೊಂಡು ಎಲ್ಲ ನೇರ್ಪ್ ಮಾಡ್ಕೊಂಡು ಇಲ್ಲಿ ಕರ್ಕೊಂಬರೋಣ ಮಕ್ಳೆಲ್ಲನು ಅಂತ ಅನ್ಕೊಂಡಿದೀನಿ. ಹಾ ಮನೆ ಕಟ್ಬಿಡ್ತೀನಿ ಕಣ್ಮಾವಯ್ಯ ಫಸ್ಟು.
ಹ್ಞೂ ಕಣ ಪಾಪ, ಫಸ್ಟ್ ಒಂದ್ ಮನೆ ಕಟ್ಬಿಡು. ಹಾ ಮನೆ ಕಟ್ಟಿದ್ರೆ ಆ ತೋಟದಾಗ ಏನ್ ಬೇಕಾದ್ರೂ ಮಾಡ್ಬೋದು ನೀನ್ ಅಲ್ಲೇ ಇತ್ಕೊಂಡು. ಹಾ ಊರೊಳಗಿಂದ ಓಡಾಡಕ್ ಆಗಲ್ ಕಣೋ ನಿಮ್ ಅಂತಕ್ಕೂ ತೋಟಕ್ಕೂ, ಏನ್ ವಾಸಿ ದೂರ ಆಗುತ್ತೇನೋ.
ನಮ್ಮ ಮಾವ ಬಂದಿರಂಗೈತೆ. ಫಸ್ಟ್ ಓಡಾಗ ಮಾತಾಡ್ಸ್ಬಿಡ ನಮ್ಮ ಮಾವನ್ನ. ನಮ್ಮ ಮಾಮ ಏನೇನ್ ತಿಂಡಿ ತಗೊಂಬಂದೈತೋ ನನ್ಗೋಸ್ಕರ ಅಂತವ.
ಲಾ ಪಾಪ, ನಿಧಾನಕ್ ಬಾರೋ, ನಿಧಾನಕ್ ಬಾ, ಬಿದ್ಗಿದ್ದೀಯಾ. ಅದ್ ಯಾಕಂಗ್ ಓಡ್ ಬರ್ತಿದ್ಯಾ ನೀನು? ಆ ನಿಮ್ಮ ಮಾವ ಎಲ್ಲೂ ಹೋಗಲ್ಲ, ನಿಧಾನಕ್ ಬಾರೋ.
ಯಾ ನಮ್ಮ ಅಜ್ಜಿ ಸುಮ್ನೆ ಅಂತ ಇರಲ್ಲ, ಅಲ್ಲೂ ಏನೇನೋ ಕೂಗಾಡ್ತಿದ್ದಾಗ್ಲೇ.
ಎಲ್ ಬಂದ ಮಂಜ? ಎಲ್ ಕಾಣಿಸ್ತಾನೆ ಇಲ್ವಲ್ಲತ್ತೆ, ಎಲ್ ಬಂದ? ನಿಧಾನಕ್ ಪಾರ ಪಾಪ, ನಿಧಾನಕ್ ಪಾರೋ. ಯಾಕಂಗ್ ಓಡ್ ಬರ್ತಿದ್ದೀನಿ ಅವಸರವಾಗಿ?
ಯಾ ತಾತ, ಮಾಮು ನೋಡಕ್ಕೆ ಅಂತ ಓಡ್ ಬರ್ತಿದೀಯ, ಸುಮ್ನಿರ್ ತಾತ ನೀನು.
ನಿಧಾನಕ್ ಪಾರ್ಲ ಮಂಜ, ನಿಧಾನಕ್ ಪಾ. ಯಾಕಂಗ್ ಓಡ್ ಬರ್ತಿದ್ದೆ ನೀನು ಅವಸರವಾಗಿ? ನಾನು ಎಲ್ಲೂ ಓಡಾಕಲ್ಕಂಡ್ ನಿಧಾನಕ್ ಪಾರೋ. ನಿನ್ನೆ ಕಾಯ್ಕೊಂಡ್ ಕೂತಿದ್ದೀನಿ ನಾನು ನಿನ್ ನೋಡಕ್ಕೋಸ್ಕರನೇ. ಯಾವ
ಹಂಗೆ ಯಾಕಂಡ್ ಪಾಪ ಅವನು. ಹಾ ಯಾರಾರ ಬರಂಗಿಲ್ಲ, ಹಂಗ್ ಓಡ್ ಬಂದ್ಬಿಡ್ತಾನೆ.
ಮಾಮ ಮಾಮ ಯಾವಾಗ ಬಂದೆ ಮಾಮ ನೀನು? ನನ್ಗೆ ಏನ್ ತಂದಿದ್ಯಾ ಮಾಮ ನೀನು ಮೈಸೂರಿಂದ?
ಲೋ ಪಾಪ ಮಂಜ, ನಿನ್ಗೆ ಜ್ಯೂಸು ಹಣ್ಗಳೆಲ್ಲ ತಂದಿದ್ದೀನಿ ಕಣೋ, ಹೋಗಿ ಇಸ್ಕೊಂಡ್ ತಿನ್ನೋ ನಿಮ್ಮ ಅಮ್ಮನ ಹತ್ರ.
ಮಾಮ ಮಾಮ ನೀನ್ ಯಾವಾಗ ಹೋಗ್ತೀಯ ಮಾಮ ಊರಿಗೆ ನೀನು? ನನ್ನನ್ನು ಕರ್ಕೊಂಡು ಹೋಗ್ ಮಾಮ, ನಾನು ಬರ್ತೀನಿ.
ಸ್ಕೂಲ್ ಇಲ್ವೇನೋ ನಿನಗೆ? ಆ ಸ್ಕೂಲ್ ಎಲ್ಲ ಮುಗಿಸ್ಕೊಂಡು ಆ ಶುಕ್ರವಾರ ನೈಟು ಅಮ್ಮ ನೀನು ಅಜ್ಜಿ ತಾತ ಎಲ್ಲ ಜಾತ್ರೆಗೆ ಬಂದ್ಬಿಡು. ಹಾ ಜಾತ್ರೆಗೆ ಬಂದ್ಬಿಡಿ ಎಲ್ಲ ನೀವು. ಆ ಈಗ ಸ್ಕೂಲ್ಗೆ ಹೋಗಪ್ಪ ನೀನು, ಸ್ಕೂಲಿಗೆ ರಜಾ ಹಾಕೊಂಬಾರ್ದು ಕಣೋ.
ಯಾ ಮಾಮ, ನಮ್ ಸ್ಕೂಲಾಗ ಏನು ಮಾಡಲ್ ಕಣ್ ಮಾಮ. ಒಂದಿನ ಏಟ್ ಹೊಡಿತಾರೆ, ಇನ್ನೊಂದಿನ ರಜಾ ಹಾಕೊಂಬೇಡಿ ಅಂತ ಹೇಳ್ತಾರೆ, ಆಟ ಕಣ್ ಮಾಮ.
ಅವ್ರಂಗೆ ಎರಡೇಟ್ ಹೊಡಿಯೋದು ಯಾಕೆ ಗೊತ್ತೇನೋ? ಆ ಇನ್ನೊಂದಿನ 6 ದಿನ ರಜಾ ಹಾಕಬಾರ್ದು ಅಂತ ಹೇಳಿ ಹಂಗೆಲ್ಲ ಉಳ್ಕೋಬಾರ್ದು ಕಣ್ ಪಾಪ. ಸ್ಕೂಲ್ಗೆ ಕರೆಕ್ಟ್ ಟೈಮಿಗೆ ಹೋಗ್ಬೇಕು, ಕರೆಕ್ಟ್ ಟೈಮಿಗೆ ಬರ್ಬೇಕು, ಒಂದಿನ ತಪ್ಪಿಸ್ಬಾರ್ದು ಕಣೋ. ಹಾ ಅದಕ್ಕೋಸ್ಕರನೇ ಆ ಶನಿವಾರ ಭಾನುವಾರ ಜಾತ್ರೆ ಮಾಡ್ತಿರೋದು. ಎಲ್ಲ ಸ್ಕೂಲ್ ಮಕ್ಳಿಗೂ ತೊಂದ್ರೆ ಆಗ್ಬಾರ್ದು, ಆ ಎಲ್ಲ ಮಕ್ಳು ಬರ್ಬೇಕು ಅಂತ ಹೇಳಿ. ಆ ಶುಕ್ರವಾರ ನೈಟು ಇಲ್ಲ ಶನಿವಾರ ಮಧ್ಯಾಹ್ನ ಕ್ಲಾಸ್ ಇರುತ್ತಲ್ಲೋ, ಮಧ್ಯಾಹ್ನ ಕ್ಲಾಸ್ ಮುಗಿಸ್ಕೊಂಡ್ ಬಂದ್ಬಿಡು.
ಸರಿ ಕಣ್ಮಮ್ಮ, ಆಯ್ತು. ಶನಿವಾರ ಮಧ್ಯಾಹ್ನ ಕ್ಲಾಸ್ ಮುಗಿಸ್ಕೊಂಡ್ ಬಂದ್ಬಿಡ್ತೀನಿ ಬಿಡಿ ಅತ್ಲಾಗಿ. ತಾತ, ಮಾಮ ಹೇಳ್ದಂಗೆ ಶನಿವಾರ ಮಧ್ಯಾಹ್ನ ಹೋಗೋದಂತ ತಾತ.
ಹ್ಞೂ ಕಣ್ ಬಿಡ್ಲ ಪಾಪ, ಶನಿವಾರ ಮಧ್ಯಾಹ್ನ ಹಂಗ್ ಹೋಗ್ರ ಬಿಡ್ರು. ಇದ್ಯಾಕ್ ಮಾವಯ್ಯ ನೀವು ಮಾತ್ರ ಹೋಗಿರಂತೆ ಅಂತ ಹೇಳ್ತಿದ್ದೀರಾ? ನೀವು ಮಿಸ್ ಮಾಡ್ದಂಗ್ ಬಂದ್ಬಿಡಿ. ಅತ್ತೆ ನಿಮ್ಗೂ ಹೇಳ್ತಿದೀನಿ ನೋಡಿ, ಶನಿವಾರ ಭಾನುವಾರ ಜಾತ್ರೆ ಅದೇ, ಮಿಸ್ ಮಾಡ್ದಂಗ್ ಎಲ್ಲ ಮನೆಯವರೆಲ್ಲ ಬರ್ಬೇಕು ನೀವು. ಯಾ ಪಾಪ ಎಲ್ಲ ಬರಕ್ಕಾಗುತ್ತೆ, ನಾವು ಮನೆ ಬೀಗ ಹಾಕೊಂಡು ಅವ್ರ ಮೂರ್ ಜನನು ಬರ್ತಾರೆ. ನಾವು ಒಂಚೂರು ತೋಟ ಮನೆ ಅಂತ ನೋಡ್ಕೊಂಬಾರ್ದೇನೋ, ಇಲ್ಲಿ ಗೊತ್ತಾಗಲ್ಲ ಸುಮ್ನಿರಿಲ್ ನೀನು. ಬರೀ ಕಳ್ರೆ ಕಣೋ ಇಲ್ಲಿ.
ಏ ಇರ್ಲಿ ಬಿಡ್ ಪಾಪ. ನಿಮ್ಮ ಮಾವಯ್ಯ ಮಂತಾನೆ ಇರ್ಲಿ. ನಾವೆಲ್ಲ ಬರ್ತೀವಿ ಕಣ್ ಬಿಡು. ಅವ್ರ ತೋಟ ಮನೆ ಅಂತ ಒಂಚೂರು ನೋಡ್ಕೊಂಬೇಕು. ಎಲ್ಲ ಬೀಗ ಹಾಕೊಂಡು ಹೋಗ್ಬಿಟ್ಟು ಸರಿಯಾಗಲ್ ಕಣ್ ಪಾಪ.
ಯಾ ಬರ್ಬೋದ್ ಬನ್ನಿ. ಊಟ ಮಾಡ್ಕೊಂಡ್ ರಿಟರ್ನ್ ಬಂದ್ಬಿಡ್ಬೋದು. ತೀರಾ ಅತ್ತೆ ಮಂಜಿ ಪಾಪ ಎಲ್ಲ ಅಲ್ಲೇ ಉಳ್ಕೊಳ್ಳಿ. ಮಾವಯ್ಯ ನೀವ್ ಬೇಕಾದ್ರೆ ಊಟ ಮಾಡ್ಕೊಂಡ್ ರಿಟರ್ನ್ ಬಂದ್ಬಿಡ್ರಿ ಅಂತ ಬನ್ನಿ ನೀವು. ನೋಡನ್ ತಗ ಪಾಪ ಹೆಂಗಾಗುತ್ತೆ. ಟೈಮ್ ಸಿಕ್ಕಿರ್ ಬತ್ತೀನಿ ತಗೊಳು. ನಾನು ಓಟೊಂದ್ ದಿನ ಆತು ನಿಮ್ಮೂರ್ ಜಾತ್ರೆ ಎಲ್ಲ ನೋಡಿ. ಬತ್ತೀನಿ ತಗ ನಾನುವೆ.
ತಾತ ತಾತ, ಚಿಕನ್ ತಗ ಬಂದಿದ್ಯಾ ತಾತ? ಆ ಕಬಾಬ್ ಮಾಡಿಸ್ತಿದ್ಯಾ ನೀನು?
ಹ್ಞೂ ಕಣ್ಲ ಪಾಪ, ತಂದಿದ್ದೀನಿ ತಂದಿದ್ದೀನಿ ಕಣ, ಹೋಗ ನೋಡು ಒಳಿಕೆ. ಏನ ಪಿಸಿ ಪಿಸಿ ಅಂದ್ಬಿಟ್ಟು ಹೋದ ಮಂಜ, ಏನ್ ಕೇಳ್ತಿದ್ದಾನ ಮಾವಯ್ಯ? ಅಯ್ಯೋ ಇನ್ ಏನ್ ಕೇಳ್ತಾನ ಪಾಪ ಅವನು. ಚಿಕನ್ ತಗೊಂಬಂದಿದಿ ಅಂತ ಕಬಾಬ್ ಮಾಡಿಸ್ತೀನಿ ಅಂತ ಅಂತ ಹೇಳಿ ಕೇಳ್ತಾ ಅವ್ನ್ ಕಿವಿಗ್ ಬಂದು ತಂದಿದ್ದೀನಿ ಅಂದ ತಕ್ಷಣ ಒಳಿಗ್ ಓಡ್ಬಿಟ್ಟ ಅತ್ಲಾಗಿ. ಅವನಿಗ್ ಮಟನು ಚಿಕನ್ ಅಂದ್ರೆ ಭಾರಿ ಆಸೆ ಕಣ್ ಪಾಪ. ಏ 3-4 ಟೈಮ್ ಇಕ್ಕಿರು ತಿಂತಾನೆ ಮಟನು ಚಿಕನು ಅಂದ್ಬಿಟ್ರೆ ಮಾತ್ರ ದಪ್ಪ ಮಾತ್ರ ಆಗ್ತಿಲ್ ಕಣಪ್ಪ. ಏ ಒಬ್ಬೊಬ್ರು ಹಂಗೆ ಕಣ್ಮಾವ, ಏಳ್ ತಿಂದ್ರು ತೆಳಗೆ ಇರೋದಯ್ಯ. ನಮ್ಮ ಅಣ್ಣ ಏನು ಹಿಂಗೆ ಇದ್ದಿದ್ದು. ಈಗೆಲ್ಲ ಒಂಚೂರು ಬೆಂಗ್ಳೂರ್ಗೆ ಬಿದ್ಮೇಲೆ ಚೆನ್ನಾಗ್ ತಿನ್ಕೊಂಡ್ ಉಣ್ಕೊಂಡ್ ಒಂಚೂರು ದಪ್ಪಾಗಿ ಚೆನ್ನಾಗ್ ಕಾಣಿಸ್ತಾನೆ ಈಗ.
ಮಂಜಿ ಮಂಜಿ ಅಡ್ಗೆ ಆಗ್ಲಿವೇನಮ್ಮ? ಏ ಯೋಟ ಗಂಟ ಕುತ್ಕಂತಾರ, ಒಂಚೂರು ತಗೊಂಬರಮ್ಮ ಬೀರ್ಬರ್ರಿ. ಯೋಟತ್ನಾಗ ಉಂಡಿದ್ದ ಏನೋ ನಿಮ್ಮ ಅಣ್ಣ. ಆಯ್ತು ಕಣತೆ, ಬಂದೆ. ಈ ಮಂಜ ಏನೇನೋ ಮಾತಾಡ್ಕೊಂಡ್ ನಿಂತ್ಕೊಂಡ ಇಲ್ಲಿ, ಬಂದೆ ಕಣತೆ.
ಯಾ ನಿಧಾನಕ್ಕೆ ಮಾಡ್ಲಿ ಸುಮ್ನಿರಿ ಅತ್ತೆ, ನಿಧಾನಕ್ಕೆ ಮಾಡ್ಲಿ ಸುಮ್ನಿರಿ. ನಾನ್ ಬರ್ಬೇಕಾದ್ರೆ ಇನ್ನು ಊಟ ಮಾಡ್ಕೊಂಡ್ ಬಂದದ್ದೆ. ನಿಧಾನಕ್ಕೆ ಮಾಡ್ಲಿ ಸುಮ್ನಿರಿ, ನೀವು ಅವಸರ ಅವಸರ ಮಾಡ್ಬೇಡಿ. ಯಾ ಅದ್ಕೊಂಡ್ ಟೈಮ್ ಅಲ್ವೇನ್ ಪಾಪ. ಬಂದಿರೋದೇ ನೀನೊಂಚೂರು ಲೇಟಾಗಿ ಬಂದ್ಬಿಟ್ಟಿದ್ಯಾ, ಅಡ್ಗೆ ಬೇರೆ ಮಾಡಲ್ಲ. ಅದ್ಕೊಂಡ್ ಟೈಮ್ ಅಲ್ವೇನೋ, ನೀವೆಲ್ಲವ ಸಿಟಿಗೆ ಟೈಮ್ ಟೈಮಿಗೆ ತಿಂದು ರೂಢಿ ಆಗ್ಬಿಟ್ಟದೆ. ನಮ್ಮನೆ ಒಂಚೂರ ಲೇಟಾಗಿ ಮಾಡ್ಬಿಟ್ಟ ಕಣ್ ಪಾಪ, ಬೇಜಾರ್ ಮಾಡ್ಕೊಂಬೇಡ ನೀನು. ಇದೇ ಅನ್ಮಾವಯ್ಯ ಹಿಂಗಂತದ್ರ ನಾನೇನಕ್ ಬೇಜಾರ್ ಮಾಡ್ಕೊಳಣ, ಇದು ನಮ್ಮನೆ ಅಂತಾನೆ ಕಣ್ಮಾವಯ್ಯ ನಾನ್ ತಿಳ್ಕೊಂಡಿರೋದು, ಸುಮ್ನಿರಿ ನೀವು. ಬಿರಿಯಾನಿ ಮಾತ್ರ ಭಾರಿ ಚೆನ್ನಾಗೈತೆ ಕಣ್ಮಾವಯ್ಯ. ಭಾರಿ ಚೆನ್ನಾಗ್ ಮಾಡೈತೆ ಮಗ.
ಪಾಪ ನಾಚ್ಕೋಬೇಡ ಕಣೋ, ಇನ್ನೊಂದ್ಸರಿ ಹಾಕ್ಸ್ಕೊ ಊಟ ಮಾಡು.
ಯಾ ನಾನ್ ಯಾಕತ್ತೆ ನಾಚ್ಕೊಳ್ಳೋಣ, ಸುಮ್ನಿರಿ ನೀವು ಸುಮ್ನಿರಿ, ನನ್ನ ಬೇಕಾದಷ್ಟು ಹಾಕ್ಸ್ಕೊ ಊಟ ಮಾಡ್ತೀನಿ. ಸುಮ್ನಿರಿ ನೀವು. ಬಿರಿಯಾನಿ ಮಾತ್ರ ಭಾರಿ ಚೆನ್ನಾಗ್ ಮಾಡಿದಿ ಕಣಮ್ಮ.
ಎತ್ತ ಗೊತ್ತಮ್ಮ ಈ ಹುಡ್ಗ ಕರೆಯಮ್ಮ ಊಟ ಮಾಡ್ಲತ್ಲಾಗಿ. ಅಲ್ಲೇ ಕೂತವನಲ್ಲತ್ತೆ ನೋಡಿ, ಅಲ್ಲೇ ಕೂತಿಲ್ವಲ್ಲಿ ಅವ್ರ ಮಾಮನ್ ಪಕ್ಕವ.
ಅಮ್ಮ, ಕಬಾಬ್ ಹಾಕಮ್ಮ, ಕಬಾಬ್ ಹಾಕಿಲ್ಲ ನೀನು.
ತಿನ್ನ ಪಾಪ, ಅಲ್ಲೇ ಇಲ್ವೇನು, ತಗಂಡ್ ತಿನ್ನು.
ಮಂಜಿ, ಆ ಭಾನುವಾರ ಶನಿವಾರ ಅತ್ತೆ ಮಾವನ್ನ ಪಾಪುನ ಕರ್ಕೊಂಡು ಒತ್ತಂತೆ ಬಂದ್ಬಿಡಮ್ಮ ನೀನು. ಹಾ, ಶನಿವಾರ ಮಧ್ಯಾಹ್ನಕ್ಕೆ ಬಂದ್ಬಿಡು. ಜಾತ್ರೆ ಎಲ್ಲ ಮಧ್ಯಾಹ್ನಕ್ಕೆ ಶುರು ಆಗುತ್ತೆ, ನಿನ್ಗೂ ಗೊತ್ತಾಲಿ ನಾನು. ಹಾ, ಕರ್ಕೊಂಡ್ ಬಂದ್ಬಿಡಮ್ಮ ನೀನು, ಮಿಸ್ ಮಾಡ್ಬೇಡ. ಅತ್ತೆ ಮಾವ ನೀವು ಮಿಸ್ ಮಾಡಕ್ ಹೋಗ್ಬೇಡಿ. ಹಾ, ಬಂದ್ಬಿಡಿ ಮಧ್ಯಾಹ್ನಕ್ಕೆ ನೀವೇ.
ಯಾ ಬತ್ತೀನಿ ಕಣ್ ಬಿಡಣ್ಣ, ಬರ್ದಂಗಿರಕ್ಕಾಗತ್ತಾ? ಹಾ ಬತ್ತೀನಿ. ಊಟ ಎಲ್ಲ ಚೆನ್ನಾಗೈತಲ್ಲಣ್ಣ?
ಯಾ, ಊಟದ ಬಗ್ಗೆ ಮಾತಾಡಂಗಿಲ್ಲ ಕಣಮ್ಮ, ಭಾರಿ ಚೆನ್ನಾಗೈತಿ. ಹಾ.
ಸ್ನೇಹಿತರೆ, ಇವತ್ತಿನ ಕತೆ ಇಷ್ಟೇ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಸೊಸೆ ಮಂಜಿ, ಆ ಮಂಜಿ ಆ ಅಣ್ಣ ಬಂದಿತ್ತು ಅಂತ ಹೇಳಿ ಕಬಾಬು ಬಿರಿಯಾನಿ ಎಲ್ಲ ಮಾಡ್ಸಿದ್ದು, ಭಾರಿ ಚೆನ್ನಾಗೈತಿ. ನಿಮ್ಮ ಮನೇಲಿ ಮಾಡ್ಕೊ ಊಟ ಮಾಡಿ.
ಸ್ನೇಹಿತರೆ, ನೀವು ಕೂಡ ನಮ್ಮ ಜಾತ್ರೆಗೆ ಬಂದ್ಬಿಡಿ. ಹಾ, ಜಾತ್ರೆಗೆ ಯಾರು ಮಿಸ್ ಮಾಡಬೇಡಿ. ಹಾ, ಎಲ್ರು ಬನ್ರಿ ಸ್ನೇಹಿತರೆ ನೀವೇ. ನಮ್ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.